ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತಂತೆ ನೋಡಿ ಫ್ರೆಂಡ್ಸ್. ನಮ್ಮ ಮನೇಲಿ ಇಷ್ಟೊಂದು ಲೈಟಿಂಗ್ ಎಲ್ಲ ಇದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ವಿಡಿಯೋ. ಐಫೋನ್ ಇಲ್ಲ ಅಂದ್ರೂ ನಂಬಲ್ಲ ನೀವು, ಒಂಥರ ಮಹಾರಾಣಿ ಫೀಲ್. ಇದನ್ನೇನೋ ನೋಡಿದ್ರೆ ಹೊಟ್ಟೆ ಉರ್ಕೊಳ್ತಿತ್ತು ನನ್ ಬಿಟ್ಟು. ಸಕ್ಕತ್ತಾಯ್ತು, ಸೇಮ್ ಬೆಲ್ಲ ಥರನೇ ಐತೆ, ಒಂದು ಸ್ವಲ್ಪನೂ ಹುಳಿ ಇಲ್ಲ.
ಹಕ್ಕಿಕಚ್ಚಿದಣ್ಣು ಅಂತ ಆಯ್ಕೊಂಡು ಆಯ್ಕೊಂಡು ತಿಂತಾ ಇದ್ದಿದ್ದೆ. ಇದನ್ನ ತಿನ್ನೋಡಿ ಹೆಂಗಿದೆ ಅನ್ನೋದನ್ನ ರಿವ್ಯೂ ಕೊಡ್ತಾಳೆ ಫಸ್ಟ್ ಮಧು.
ಆ ಚಕ್ಕೆ ಎಲ್ಲ ಒಂದು ಇದನ್ನೊಂದು 10 ಅಡುಗೆಗೆ ಹಾಕಿರ್ತೀನಿ.
3 ಗ್ಲಾಸ್ ಅಷ್ಟು ಜೀರಿಗೆ ಸಾಂಬಾರ್ ರೈಸ್ ಹಾಕೊಂಡಿದ್ದೀನಿ. ಪೂರ್ತಿ ಪ್ಲೇಟ್ ನ ಕ್ಲೀನ್ ಮಾಡೋ ರೇಂಜ್ ತಿನ್ನೋದಕ್ಕಿರೋ ಅಂತ ಬಿರಿಯಾನಿ ಇದು.
ಫ್ರೆಂಡ್ಸ್, ಈ ತರ ಸ್ಟವ್ ನಾನು ಇಲ್ಲಿ ಬಂದ ಮೇಲೆನೆ ಫಸ್ಟ್ ಟೈಮ್ ನೋಡಿದ್ದು.
ಯಾರು ತಗೊಳೋದಕ್ಕೆ ಹೋಗ್ಬೇಡಿ ಅದನ್ನ,
ನಮ್ಮ ಮನೇಲಿ ಯಾವಾಗ್ಲೂ ಹಳೆ ಪಾತ್ರೆ ನೋಡಿ ನೋಡಿ ಬೋರಾಗಿರುತ್ತೆ, ನೋಡಿ ಹೊಸ ಹೊಸ ಪಾತ್ರೆ.
ಮಧುಗೋಸ್ಕರ ಹಾಕ್ತಾ ಇರೋದಿಲ್ಲ ಅಂದ್ರೆ ನಾನೇನು ಹಾಕಲ್ಲ.
ರುಬ್ಬಿಟ್ಕೊಂಡಿರೋ ಮಸಾಲೆ
ಸೈಡಲ್ಲೆಲ್ಲ ಎಣ್ಣೆ ಬಿಡ್ತಾ ಇದೆ ನೋಡಿ, ಅದ್ರ ಮೇಲೆ ಈ ರೀತಿ ಭಾರವಾಗಿರೋದು ಏನಾದ್ರೂ ಸರಿ ಒಂದಿದ್ದೀನಿ. ಟಿಪಿಕಲ್ ಹೋಮ್ ಮೇಕರ್ ಕನ್ನಡತಿ ಅಂತ ಹೇಳಿ
ನೋಡೋರ್ಗೆ ಶಾಕ್ ಆಗಿರ್ತದೆ, ಇಷ್ಟು ಡೀಸೆಂಟ್ ಆಗಿ ತಿಂತಾವಳಲ್ಲ.
ಡೀಸೆಂಟ್ ಇಲ್ವಲ್ಲ,
ಫ್ಲೇವರ್ ಸಖತ್ತಾಗಿ ಕೊಡ್ತೈತೆ ಮಸಾಲೆ ಹಾಕ್ತಾ ಇದ್ರು.
ಭಯ ಬಿದ್ದವಳೆ ಕನುಷಿತ.
ಜಾಸ್ತಿ ಚೆನ್ನಾಗಿ ನೋಡ್ಕೊಂಡಿದ್ದೀವ್ರೆ.
ಪಪ್ಪ
ನನ್ ಗಂಡನ್ ಕಾಣ್ದಂಗ್ ಹೋಗ್ಬಿಡ್ತಿದ್ದೆ. ಇವತ್ತು ನನ್ ಕಣ್ಣು ಕಿಡ್ನಿ ಸೇಲು. ಅಲ್ಲೆಲ್ಲೋ ಕಳ್ದೋಗಿದ್ದಕ್ಕೆ ಶಾಕಿಂದ ಇನ್ನ ಹೊರಗ್ ಬರಕ್ಕೆ ನನ್ಗೆ.
ಸೂಪರ್ ಆಗಿದೆ.
Hi friends, welcome back to my channel. ನಾನು ನೆನ್ನೆನೇ ವಿಡಿಯೋದಲ್ಲಿ ನೋಡಿದ್ದೀರಲ್ಲ ನಾನು ಎಲ್ಲಿದ್ದೀನಿ ಅಂತ. ಇವತ್ತು ಮಾರನೇ ದಿನ, ನನ್ನ ನೈಟ್ ಇಲ್ಲೇ ಉಳ್ಕೊಂಡಿದ್ದೆ. ಬೆಳಗ್ಗೆ ಎದ್ದು ಫ್ರೆಶ್ ಆಗಿ ರೆಡಿಯಾಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದೇ ಫಸ್ಟ್ ಟೈಮು ಬೆಳಗ್ಗೆ ಎದ್ದು ಫ್ರೆಶ್ ಆಗಿ ರೆಡಿಯಾಗಿರೋದು, ಸ್ನಾನ ಮಾಡ್ಕೊಂಡದು. ನಮ್ಮ ವಿಡಿಯೋದಲ್ಲೆಲ್ಲ ಬೆಳಗ್ಗೆ ಎದ್ದು ಮನೆ ಕ್ಲೀನ್ ಮಾಡಿ ಎಲ್ಲ ಅರ್ಧ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಫ್ರೆಶ್ ಆಗಿ ರೆಡಿ ಆಗ್ತಿದ್ದೆ. ಒಂಥರ ಚೇಂಜ್ ಆಗೈತೆ ಲೈಫು, ಚೆನ್ನಾಗೈತೆ, ನನಗಂತೂ ಖುಷಿ ಆಗ್ತೈತೆ ನಿನ್ನೆಯಿಂದ. ನಿಮ್ಗೊಂದು ತೋರಿಸ್ಬೇಕು ಫ್ರೆಂಡ್ಸ್, ಇದು ತುಂಬ ಜನಕ್ಕೆ ಗೊತ್ತು, ನಾನು ಫಸ್ಟ್ ಟೈಮ್ ನೋಡ್ತಿರೋದ್ರಿಂದ ನಿನ್ನೆಯಿಂದ ಎಲ್ಲ ಫಸ್ಟ್ ಟೈಮ್ ತಿಂತಾ ಇರೋ ರೆಸಿಪೀಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಜೆಲ್ ಥರ ಐತಲ್ಲ, ಇದು ದೇಹಕ್ಕೆ ತಂಪು ಅಂತ. ಇದು ಒಂದು 3 ಪೀಸು ಒಂಥರ ಕಲ್ಸಕ್ಕರೆ ಥರ ಇರ್ತೈತೆ ಫ್ರೆಂಡ್ಸ್. ಅದನ್ನು ನೀರಿಗೆ ಹಾಕಿದ್ರೆ ಇಷ್ಟ ಆಗೈತೆ. ಬರೀ 3 ಪೀಸ್ ಚಿಕ್ಕ ಚಿಕ್ಕ ಪೀಸ್ ಹಾಕಿರೋದು. ಇದು ಗೋಂದಲ್ಲ ಇದ್ರ ಹೆಸರು, ಬಾದಾಮ್ ಗೋಂದ್ ಇದ್ರ ಹೆಸರು. ಈ ಸೀಸನಲ್ಲಿ ಬೆಸ್ಟು ಇದು. ಹೇಳ್ಬೇಕಾದ್ರೆ ತುಂಬ ಜನ ಕೇಳ್ತಾ ಇದ್ರಿ ಬಾಡಿ ಹೀಟ್ ಜಾಸ್ತಿ, ಕೋಲ್ಡ್ ಆಗಕ್ಕೆ ಏನಾದರೂ ಹೇಳ್ರಿ ಅಂತ. ನನಗೆ ಅಷ್ಟೊಂದು ಗೊತ್ತಿಲ್ಲ, ನನಗೆ ಹೆಸರು ಬೇಳೆ ಮಜ್ಜಿಗೆ ಇಂಥವು ಮಾತ್ರ ಗೊತ್ತು. ಇದನ್ನು ಟ್ರೈ ಮಾಡಿ ಫ್ರೆಂಡ್ಸ್, ಸಿಗುತ್ತೆ ಇದು ಸ್ಟೋರ್
ಗಂದಿಗೆ ಅಂಗಡಿ, ಕುಂಕುಮದ ಅಂಗಡಿಗಳಲ್ಲಿ
ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತಂತೆ ನೋಡಿ ಫ್ರೆಂಡ್ಸ್. ಸಕ್ಕರೆ ಕಲ್ಸಕ್ಕರೆ ಥರ ಇರ್ತೈತೆ ಸೇಮು. ನೀರಿಗೆ ಒಂದು 3 ಪೀಸ್ ಹಾಕಿದ್ರೆ ಸಾಕು. ಈ ಥರದ್ದು ನೋಡಿ ಇಷ್ಟು ಚಿಕ್ಕದಾಗೈತೆ. ಇದನ್ನು ಬರೀ 3 ಪೀಸ್ ಹಾಕಿದ್ದಕ್ಕೆ ಇಷ್ಟು ಅರ್ಧ ಕಪ್ ಅಷ್ಟಾಗೈತೆ. ಇದನ್ನು ಜಾಸ್ತಿನೇ ಬಳಸಬಾರ್ದು, ಒಂದು 3-3 ಪೀಸ್ ಹಾಕ್ಕೋಬೇಕು. ಜಾಸ್ತಿ ಕೋಲ್ಡ್ ಆಗೋರು ಕಡಿಮೆ ಹಾಕ್ಕೊಳ್ತೀನಿ, ಜಾಸ್ತಿ ಓವರ್ ಹೀಟ್ ಇರೋರು ಇದನ್ನು ಮಿಸ್ ಮಾಡದೆ ಟ್ರೈ ಮಾಡಿ. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ಇದು ಏನು ಟೇಸ್ಟ್ ಇರಲ್ಲ. ಈ ಥರ ನೀರಿಗೆ ಹಾಕ್ಬಿಟ್ಟು ಏನಾದರೂ ಸ್ವೀಟ್ ಮಿಕ್ಸ್ ಮಾಡ್ಕೊಂಡ್ರೆ ಮಾತ್ರ ಟೇಸ್ಟ್. ಇದಕ್ಕೆ ಜೇನುತುಪ್ಪ ಮಿಕ್ಸ್ ಮಾಡಿದ್ದಾರೆ. ಈಗ ಇದು ಟೇಸ್ಟ್ ಹೆಂಗೈತೆ ಅಂತ ಹೇಳ್ತೀನಿ. ಚೆನ್ನಾಗೈತೆ.
ಹಾಲು ಹಾಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಲು ಜೊತೆ ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ.
ಇನ್ನೂ ಈಸಿಯಾಗಿ ಹೇಳ್ಬೇಕಂದ್ರೆ ಇದು ಹೆಂಗಿರ್ತದೆ ಅಂದರೆ ಫ್ರೆಂಡ್ಸ್, ಚಿಕ್ಕ ವಯಸ್ಸಲ್ಲೆಲ್ಲ ನೀವು ಆಟ ಆಡಿರ್ತೀರಾ, ಬಾಲ್ಸ್ ಬರೋದು ಕಲರ್ ಕಲರ್ ಇಷ್ಟಿಷ್ಟೇ ದಪ್ಪ, ಅದನ್ನು ತಗೊಂಡು ನಾವು ನೀರಿಗೆ ಹಾಕಿದ್ರೆ ಅದು ದಪ್ಪ ಆಗ್ತಿತ್ತು. ಆಮೇಲೆ ಅದನ್ನೆಲ್ಲ ಹೊಡ್ಕೊಂಡು ಕುತ್ಕೊಳ್ತಾ ಇದ್ವಿ. ಆಮೆ ಮೀನು ಅದೆಲ್ಲ ಬರ್ತಿತ್ತಲ್ಲ, ಇಷ್ಟಿಷ್ಟೇ ನೀರಿಗೆ ಹಾಕಿದ್ರೆ ದಪ್ಪ ಆಗೋದು, ಆ ಥರ ಇರ್ತೈತೆ. ಮುಟ್ದಾಗೂ ಅದೇ ಥರ ಫೀಲ್ ಆಗ್ತೈತೆ. ಆದರೆ ಸ್ವೀಟ್ ಮಿಕ್ಸ್ ಮಾಡಿರೋದ್ರಿಂದ ಸಖತ್ತಾಗೈತೆ. ಇಲ್ಲಿ ಬಂದು ಸುಮಾರು ಐಟಮ್ಸ್ ಎಲ್ಲ ನೋಡ್ಕೊಂಡಿದ್ದೀನಿ, ಮನೆಗೆ ಹೋಗಿ ನಾನು ಟ್ರೈ ಮಾಡಬೇಕು, ನಿಮಗೆಲ್ಲ ಹೇಳ್ಕೊಡ್ಬೇಕು. ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಡ್ತೀನಿ ಫ್ರೆಂಡ್ಸ್. ಇಲ್ಲಿಂದ ಮನೆಗೆ ಹೋಗೋ ತನಕ ತುಂಬ ಜನ ಕಾಮೆಂಟ್ ಮಾಡಿದ್ರಿ, ಶಿವಣ್ಣ ಏನು ಮಾಡ್ತೈತೆ, ಒಂದೇ ಕರ್ಕೊಬರುತ್ತಾನೆ ಅಂತ. ಬಂದಿಲ್ಲ ಶಿವ, ನಾನು ಒಬ್ಬಳೇ ಬಂದೆ. ಏನಿಲ್ಲ, ಆರಾಮಾಗೈತೆ. ನಾನು ಇಲ್ಲಾಂದ್ರೆ ಆರಾಮಾಗಿ ಹೋಟ್ಲಲ್ಲಿ ತಿನ್ಕೊಂಡಿರ್ತೈತೆ, ನಾನು ಇದ್ರನ್ನೇ ತಂದ್ಕೊಡಲ್ಲ ಏನು ಅಷ್ಟೇ. ಶಿವ ಆರಾಮಾಗೈತೆ, ತಲೆ ಕೆಡಿಸ್ಕೊಬೇಡ್ರಿ. ಸ್ವಲ್ಪ ಹುಳಿ ಥರ ಇರ್ತೈತಲ್ಲ,
ಲೈಟಾಗಿ ಸ್ವಲ್ಪ ಹಾಲು ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಟೇಸ್ಟ್ ಇದಾಗಲ್ಲ, ಏನು ಹೊಡೆದೋಗಲ್ಲ.
ಒಡೆದೋಗಲ್ಲ ಅಲ್ಲೇನೋ.
ಅಂದ್ರೆ ಕುದ್ಸಕ್ಕೆ ಹೋಗ್ಬಾರ್ದು, ಬಿಸಿ ಕಾಯಿಸ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಹಾಕ್ಬೇಕು ಅದನ್ನು.
ನೋಡ್ತೀನಿ, ಇದನ್ನ ಎತ್ಕೊಂಡೋಗಿ ವೆರೈಟಿ ವೆರೈಟಿ ಹೆಂಗೆ ಮಾಡಿದ್ರು.
ಟ್ರೈ ಮಾಡು, ಟ್ರೈ ಮಾಡು.
ನಮ್ಮನೇಲಿ ಇಷ್ಟೊಂದು ಲೈಟಿಂಗ್ ಎಲ್ಲ ಇದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ವಿಡಿಯೋ.
ಹಾಕ್ಸರ್ ಇನ್ಮೇಲೆ ಮಧುನು ಲೈಟಿಂಗ್ಸು, ರಿಂಗ್ ಲೈಟು, ಎಲ್ಲಾ ಥರದ ವೆರೈಟಿ ಲೈಟಿಂಗ್ಸ್ನು ಯೂಸ್ ಮಾಡ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಾಳೆ ಇನ್ನೇ ಇಷ್ಟರಲ್ಲೇ ಅಲ್ವಾ ಮಧು?
ಸೇಮ್ ಐಫೋನಲ್ಲಿ ವಿಡಿಯೋ ಶೂಟ್ ಮಾಡ್ದಂಗೆ ಐತೆ ಇಲ್ಲಿ ಲೈಟಿಂಗಿಂದ. ಇಷ್ಟು ದಿನ ಕೇಳ್ತಿದ್ರಲ್ಲ ಫ್ರೆಂಡ್ಸ್, ನಿಮ್ಮ ಹತ್ರ ಐಫೋನ್ ಇದೆಯಾ ಐಫೋನ್ ಇದೆಯಾ ಅಂತ. ನೋಡಿ, ಈ ಥರ ಕ್ಲಾರಿಟಿ ಬಂದರೆ ಐಫೋನ್ ಇಲ್ಲ ಅಂದ್ರೂ ನಂಬಲ್ಲ ನೀವು, ಸುಳ್ಳು ಹೇಳ್ತಾ ಇದ್ದೀನಿ ಅನ್ಕೋತಾರೆ.
ಸುಳ್ಳು ಹೇಳ್ತಾ ಇದ್ದಾಳೆ ಮಧು ಅಂತ ಅನ್ಕೊಂತಾರೆ.
ಫ್ರೆಂಡ್ಸ್, ಬೆಳಗಿನ ಟಿಫನ್ನು ಡೈಲಿ ನನ್ನ ವೀಡಿಯೋಸಲ್ಲಿ ನೋಡಿರ್ತೀರಾ. ನಾನು ಅಡುಗೆ ಮಾಡಿ ಶಿವಣ್ಣ ನನ್ನ ಹತ್ರಕ್ಕೆ ಎತ್ಕೊಂಡೋಗಿ ಕೊಡಬೇಕಿತ್ತು. ಫಸ್ಟ್ ಟೈಮ್ ನನ್ನ ಹತ್ರಕ್ಕೆ ಟಿಫನ್ ಬಂದಿರು,
ಟೇಸ್ಟ್ ಹೆಂಗಿದೆ ಅಂತ ಇವತ್ತು ನಾನು ನೀನಾಗಿದ್ದೀನಿ, ನೀನು ಶಿವಣ್ಣ ಆಗಿದ್ಯಾ ಅಷ್ಟೇನೆ.
ಒಂಥರ ಮಹಾರಾಣಿ ಫೀಲಿಂಗ್.
ಎಕ್ಸ್ಪೀರಿಯನ್ಸ್ ಮಾಡ್ಕೋಬೇಕು, ಟೈಮ್ ಸಿಕ್ತಾಗ ಮಾಡು.
ನಾನು ಮಾಡಿದ್ದೆ ತಿಂದು ತಿಂದು ನನಗೆ ಸಾಕಾಗಿತ್ತು. ಇವತ್ತು ನೋಡ್ಬೇಕು, idlysambar ಚಟ್ನಿ ಇದು ನನ್ನ ಫೇವ್ರೇಟು. ಈ ವರ್ಷ ಸ್ಟಾರ್ಟೇ ಮಾಡಲಿಲ್ಲ ತಿನ್ನಕ್ಕೆ, ಇದೇ ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡಿರೋದು. ಇಲ್ಲಿಂದ ಈ ಸೀಸನ್ ಮುಗಿಯೋವರೆಗೂ ಲೈನಾಗೆ ನಂಗೆ ಮಾವಿನ ಹಣ್ಣು ತಿನ್ನಕ್ಕೆ ಸಿಗ್ತಾ ಇರಲಿ ಅಂತ ಕೇಳ್ಕೊಂಡು ತಿಂತೀನಿ. ಇಡ್ಲಿ ಚೆನ್ನಾಗೈತೆ, ಸಾಫ್ಟಾಗಿ
ಚೆನ್ನಾಗೈತಾ
ಸಕ್ಕತ್ತಾಗೈತೆ.
ಚಟ್ನಿ? ನೋಡು, ಕಡಲೆಬೇಳೆ ಚಟ್ನಿ.
ಸಾಂಬಾರ್ಗಿಂತ ಚಟ್ನಿ ಸೂಪರ್ ಆಗೈತೆ.
ಚಟ್ನಿ ಸೂಪರ್ ಆಗೈತಾ?
ಕಡಲೆಬೇಳೆ ರುಬ್ಬಿ ಮಾಡಿರೋದು ಸಖತ್ತಾಗೈತೆ.
ಕಡಲೆಬೇಳೆ.
ನನಗೆ ಇಡ್ಲಿ ರವೆ ರವೆ ಇದ್ರೆ ಇಷ್ಟ ಆಗಲ್ಲ, ಈ ಥರ ಇದ್ರೆ ಇಷ್ಟ ಆಗ್ತೈತೆ.
ಸಾನುಗೂ ಹಂಗೇನೆ ನಮ್ಮ ಮನೆಯಲ್ಲಿ. ನಮಗೆ ರವೆ ಥರ ಇಷ್ಟ ಆಗುತ್ತೆ, ಬಟ್ ಆದರೆ ನಮ್ಮ ಸಾನು ಮಾಡೋದಕ್ಕೆ ಬಿಡಲ್ಲ ನಮ್ಮನೆ. ಅವಳಿಗೆ ರವೆ ಥರ ತಿನ್ನೋದಕ್ಕೆ ಇಷ್ಟ ಆಗಲ್ಲ ಅಂದ್ಬಿಟ್ಟು ಮಮ್ಮಿ ನಂಗೆ ಇದು ತಿನ್ನೋಕ್ಕಾಗಲ್ಲ ಅಂತಾಳೆ.
ಚೆನ್ನಾಗಿರ್ತೈತೆ, ಸಖತ್ತಾಗಿದೆ ಟಿಫನ್.
ಚೆನ್ನಾಗೈತಾ? ಶಿವಣ್ಣ ಬರೀ ಇಷ್ಟೇ, ಇಷ್ಟು ಮಾತ್ರ ಇರೋದು ಶಿವಣ್ಣಂದು ಕೈ. ಹಿಂಗೆ ಅದು ಹಿಂಗೇನೋ ಹಿಂಗೇನೋ ಮಾಡ್ತಾರೆ ಅಷ್ಟೇನೆ. ಬಟ್ ಮಧು ಬಾಯಿಲಿ ವಾಯ್ಸ್ ಬರ್ತೈತೆ ಇವತ್ತು ಟೇಸ್ಟ್ ಹೇಳೋದು.
ಇದನ್ನೇನೋ ನೋಡಿದ್ರೆ ಹೊಟ್ಟೆ ಉರ್ಕೊಳ್ತೈತಿ, ನಾನು ಬಿಟ್ಬಿಟ್ಟು ತಿಂತಾವಳಲ್ಲ ಅಂತ.
ನೆಕ್ಸ್ಟ್ ಟೈಮ್ ಇಂದ ಅವರು ನಾನು ಬರ್ತೀನಿ ನಾನು ಬರ್ತೀನಿ ಅನ್ಬೇಕು, ಹಂಗ ಹೊಟ್ಟೆ ಉರ್ಸ್ಬಿಡು.
ಈ ಸೀಸನಲ್ಲಿ ಫಸ್ಟ್ ಟೈಮ್ ತಿಂತಾ ಇರೋದು. ಆಲ್ರೆಡಿ ಒಂದು ಬೈಟ್ ತಿಂದ್ಬಿಟ್ಟೆ, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನಿಸ್ತು. ಯಾವಾಗಲೂ ತಿನ್ನೋದೇನಾ ತಿನ್ನೋದೇನಾ ಅಂತೀರಾ, ಒಂದ್ಸಲ ಮಾವಿನ ಹಣ್ಣು ತಿಂದು ನೋಡಿ, ನೀವು ನಂತರ ಆಗ್ತೀರಾ. ಸಕ್ಕತ್ತಾಗೈತೆ ಟೇಸ್ಟು. ಇದು ಹಾಂ, ಬಾದಾಮಿ ಮಾವಿನ ಹಣ್ಣು ಸಕ್ಕತ್ತಾಗೈತೆ ಟೇಸ್ಟು, ಚೆನ್ನಾಗೈತೆ.
ಬಾದಾಮಿ.
ಯಾರು ಮಿಸ್ ಮಾಡದೆ ತಿನ್ರಿ ಈ ಸೀಸನಲ್ಲಿ ಬಾಳೆಹಣ್ಣು ಚೆನ್ನಾಗಿ. ಸಾರಿ, ಮಾವಿನ ಹಣ್ಣು.
ಈ ಸೀಸನ್ ಅಲ್ಲಿ ಕಮ್ಮಿ ಬಂದೈತೆ, ತೀರಾ ಜಾಸ್ತಿನೂ ಬಂದಿಲ್ಲ, ಎಲ್ಲ ಹಾಳಾಗೈತೆ ಬಿಸಿಲುಗೆ.
ಅಂಗಡಿಗಳಲ್ಲೂ ಸ್ವಲ್ಪ ಸ್ವಲ್ಪನೇ ಐತೆ.
ಬಿಸಿಲುಗೆ ಮರದಲ್ಲೇ ಎಲ್ಲ ಹೋಗ್ಬಿಟ್ಟೈತಂತೆ.
ಸಕ್ಕತ್ತಾಗೈತೆ, ಸೇಮ್ ಬೆಲ್ಲ ಥರನೇ ಐತೆ, ಒಂದು ಸ್ವಲ್ಪನೂ ಹುಳಿ ಇಲ್ಲ.
ಹಣ್ಣು ಚೆನ್ನಾಗಾದ್ರೆ ಹುಳಿ ಬರಲ್ಲ. ನಾನು ಮೊನ್ನೆ ಕಟ್ ಮಾಡಿದ್ದೆ, ಹುಳಿ ಇತ್ತು ಲೈಟಾಗಿ, ಹಣ್ಣು ಕರೆಕ್ಟಾಗಿ ಆಗಿರಲಿಲ್ಲ.
ಬೇರೆ ಕಡೆಯಿಂದ ತಂದಿರೋದು ಹುಳಿ ಇರ್ತೈತೆ, ಮನೇಲಿ ಹಣ್ಣಾದ್ರೆ ಹುಳಿ ಹುಳಿ ಇರಲ್ಲ.
ಆಮೇಲೆ ಬೇರೆ ಕಡೆಯಿಂದ ತಂದಿದ್ದು ಪೌಡರು, ಇದು ನ್ಯಾಚುರಲ್ ಹಣ್ಣು. ಇನ್ನ ಊರಿಗೆ ಇಲ್ಲ, ಊರಿಗೆ ಹೋದಾಗ ನಾನು ನೋಡದ್ನ ಮಾವಿನಕಾಯಿ ಕಿತ್ಕೊಂಡ್ ಬರ್ಬೇಕಾದ್ರೆ ಈ ಹಣ್ಣು ಹಕ್ಕಿ ಕಚ್ಚಿದ ಹಣ್ಣು ತಿಂದಿದ್ಯಾ?
ಇವಾಗ ಮರದಲ್ಲೇ ಹಣ್ಣಾಗಿ ಸಿಗೋದು ಕಷ್ಟ. ಸಕ್ಕತ್ತಾಗಿ ತಿಂತಿದ್ವಿ,
ಎಷ್ಟು ಕಿತ್ತಾಕಿದ್ವು ಗೊತ್ತಾ ಮುಂಚೆ ಎಲ್ಲ. ನಾವು ಹಾಯ್ಕೊಂಡು ಹಾಯ್ಕೊಂಡು ಅದನ್ನೇ ತಿಂತಾ ಇದ್ದಿದ್ದು ಜಾಸ್ತಿ. ಒಂದ್ ಸೈಡ್ ಕಚ್ಚಿದ್ರೆ ಇನ್ನೊಂದ್ ಸೈಡಿಂದ ನಾವು ತಿನ್ಕೊಂಡ್ ಬರ್ತಿದ್ವಿ.
ಅದು ಟೇಸ್ಟ್ ಜಾಸ್ತಿ ಇರ್ತೈತೆ ಅಂತ.
ಇವಾಗ ಭಯ ಜಾಸ್ತಿ, ಕಾಯಿಲೆ ಬರುತ್ತೆ ಅಂತ.
ಸ್ಕೂಲ್ಗೆ ಹೋಗ್ಬೇಕಾದ್ರೆ ಕಿತ್ತಾಡ್ಕೊಂಡು ತಿಂತಾ ಇದ್ವಿ, ನನಗ್ ಬೇಕು ಕಚ್ಚಿರೋದು ಅಂತ.
ಸಿಕ್ಕಾಪಟ್ಟೆ ಅಂದ್ರೆ ಅದು ಗಿಳಿ ಹಣ್ಣಾಗಿರೋದನ್ನ ನೋಡೇ ತಿನ್ನುತ್ತಂತೆ ಅಷ್ಟ್ ನೀಟಾಗಿ. ಎಷ್ಟ್ ಚೆನ್ನಾಗಿ ತಿಂದು ತಿಂದು ಹಾಕಿದ್ವು. ಅದು ಅತ್ತೆ ಇದು ಹೆಂಗತ್ತೆ ಮೇಲೆ ನೋಡಿದ್ರೆ ಇಷ್ಟು ಹಸ್ರೈತೆ, ಹಿಂಗ್ ತಿಂದಾಕೈತೆ ಅಂದ್ರೆ ಅದು ಹುಡುಕಿನೇ ತಿನ್ನೋದು ಅಂತ ಅಂತಿದ್ರು. ನಾವು ಚಿಕ್ಕದ್ರಲ್ಲಿದ್ದಾಗ ಹಕ್ಕಿ ಕಚ್ಚಿದಣ್ಣು ಹಕ್ಕಿ ಕಚ್ಚಿದಣ್ಣು ಅಂತ ಆಯ್ಕೊಂಡು ಆಯ್ಕೊಂಡು ತಿಂತಾ ಇದ್ದಿದ್ದೆ. ಅದು ಅರ್ಧ ತಿನ್ನೋದು, ಅದು ತಿಂದೈತೆ ಅನ್ನೋ ಕಡೆ ಬಂದ ತಕ್ಷಣ ಬಿಸಾಕ್ಬಿಟ್ಟು ಬೇರೆ ಎತ್ಕೊಳ್ಳೋದು. ಅಷ್ಟು ತಿಂದು ಬಿಸಾಕಿ ಇರ್ತಿದ್ವು ಗಿಳಿಗಳು. ಆಮೇಲೆ ಇದು ಈ ಪೂರ ಸೆದ್ರೆ ಸೆದ್ರೆ ಇರುತ್ತಲ್ಲ, ಒಂಥರ ಜಾಸ್ತಿ ನಾರಿ ಇರುತ್ತಲ್ಲ, ಅದನ್ನ ನಾವ್ ಹೇಳೋದು ಸೆದ್ರೆ ಮಾವಿನಕಾಯಿ.
ನಾರ್ ನಾರ್ ಇರುತ್ತೆ.
ಅದೇನು ಅಂತ ಗೊತ್ತಿಲ್ಲ ನಮಗೆ, ನಾವ್ ಹಂಗೆ ಹೇಳ್ತೀವಿ. ನಿಮ್ಮಲ್ಲಿ ಏನ್ ಹೇಳ್ತಾರದು?
ಮಾಮೂಲಿ ಮಾವಿನಕಾಯಿ ಅದು ಜಾಸ್ತಿ ಊರ್ ಕಡೆನೆ ಬೆಳೆಯೋದದು ಹಳ್ಳಿ.
ಊರ್ ಕಡೆನೇ ಅದು ಪುಟ್ಟಕ್ಕಿರುತ್ತೆ, ತುಂಬಾ ದಪ್ಪ ಬರಲ್ಲ ಹಣ್ಣು.
ಸಣ್ಣ ಸಣ್ಣ ಇರ್ತದೆ, ಜಾಸ್ತಿ ನಾರು. ಆದ್ರೆ ಜಾಸ್ತಿ ಹಣ್ಣಾದ್ರೇನೆ ತಿನ್ನಕ್ಕಾಗೋದು, ಹುಳಿ ಜಾಸ್ತಿ ಇರ್ತದೆ.
ತಿನ್ನಕ್ಕಾಗೋದು. ಆಮೇಲೆ ಅದ್ರಲ್ಲೂ ಜಾಸ್ತಿ ರಸ ಬಿಡುತ್ತೆ. ಹಿಂಗ್ ಕಿವುಚಿದ್ರೆ ಸಾಕು, ಏನ್ ಹರ್ಕೊಂಡ್ ಬರೋ ರೇಂಜ್ ರಸ ಇರುತ್ತೆ. ಅದೇನಿಲ್ಲ, ಹಿಂಗ್ ಕವರ್ತಾ ಇದ್ರೆ ಎಲ್ಲೆಲ್ಲ ಸಿಗಾಕೊಂಡ್ ಪಿನ್ನ ತಕೊಂಡ್ ಕೀಳ್ಬೇಕು ಅನ್ನೋ ರೇಂಜ್ಗೆ ಆಗ್ಬಿಟ್ಟಿರುತ್ತೆ ಅದು.
ಅದು ಫುಲ್ಲು ನಾರೆಲ್ಲ ಕಿತ್ತೋ ತಿಂದು ವಾಟೆ ಕಾಣಿಸ್ಬೇಕು.
ವಾಟೆ ವೈಟ್ ಆಗಿರ್ಬೇಕು ಅದು ನಮ್ದು. ಮುಂಚೆ ನಾವು ಹಂಗೇನೆ, ಅದೇ ಚಾಲೆಂಜ್ ನಮ್ಮ ಹತ್ರ, ವೈಟ್ ಆಗಿರೋ ವಾಟೆ ಮೇಯ್ನು.
ಫ್ರೆಂಡ್ಸ್, ಈಗ 12 ಗಂಟೆ ಆಯಿತು. ಮಧ್ಯಾಹ್ನದ ಊಟಕ್ಕೆ ಬಿರಿಯಾನಿ ಮಾಡ್ತಿದ್ದಾರೆ. ನೀವು ತುಂಬ ಜನ ಕೇಳಿದ್ರಲ್ಲ ಬಿರಿಯಾನಿ ಬಿರಿಯಾನಿ ಅಂತ, ಅದಕ್ಕೆ ಇವತ್ತು ಇವ್ರು ಮಾಡೋದನ್ನೇ ತೋರಿಸ್ತೀನಿ. ನನಗಿಂತ ಚೆನ್ನಾಗಿ ಮಾಡ್ತಾರಲ್ಲ, ಅದಕ್ಕೋಸ್ಕರ ಯಾವ್ದು ಐಟಮ್ಸ್ ಮಿಸ್ ಇರಲ್ಲ. ನನ್ನ ಬಿರಿಯಾನಿನಲ್ಲಿ ಐಟಮ್ಸ್ ಎಲ್ಲ ಮಿಸ್ಸಿಂಗು, ಅದಕ್ಕೋಸ್ಕರ ಐಟಮ್ಸ್ ಎಲ್ಲ ರೆಡಿ ಆಗೈತೆ.
ನಾಟಿ
ನಾಟಿ ಸ್ಟೈಲ್ ಬಿರಿಯಾನಿ ಇದು. ಇಷ್ಟ ಆದರೆ ಟ್ರೈ ಮಾಡಿ ಖಂಡಿತ. ಮತ್ತೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ನನಗೆ, ಟ್ರೈ ಮಾಡಿದ್ದೀವಿ ಚೆನ್ನಾಗಿ ಬಂದಿದೆ ಅಂತ. ನಾನು ಇದೇ ಥರ ಟ್ರೈ ಮಾಡ್ತೀನಿ. ಸರಿ, ನಾ ಐಟಮ್ಸ್ ಏನೇನೆಲ್ಲ ಇದೆ ಅಂತ ತೋರಿಸ್ಬಿಟ್ಟು.
ಇನ್ನು ಇದನ್ನ ತಿನ್ನೋಡಿ ಹೆಂಗಿದೆ ಅನ್ನೋದನ್ನ ರಿವ್ಯೂ ಕೊಡ್ತಾಳೆ ಫಸ್ಟ್ ಮಧು, ಅದಾದ್ಮೇಲೆ ಟ್ರೈ ಮಾಡಿ ನೀವೆಲ್ಲ.
ಚೆನ್ನಾಗೇ ಇರುತ್ತಂತೆ. ನಿನ್ನೆಯಿಂದ ತಿಂತಾ ಇದ್ದೀನಲ್ಲ, ಸಖತ್ತಾಗಿ ಮಾಡ್ತಾರೆ ಅಡುಗೆಗಳು, ಅದಕ್ಕೆ ಹೇಳ್ತಾ ಇದ್ದೀನಿ. ವಿಡಿಯೋ ಮಾಡ್ಕೊಳ್ತಾ ಇರೋದು ಮೇನ್ ಕಾರಣ ಅದೇನೇನೆ. ಬೈ ಚಾನ್ಸ್ ನಾನೇ ಮುಂದೆ ಟ್ರೈ ಮಾಡಬೇಕಾದ್ರೆ ಈ ವಿಡಿಯೋ ನಾನೇ ನೋಡಿ ನಾನೇ ಟ್ರೈ ಮಾಡೋಣ ಅಂತ. ಐಟಮ್ಸ್ ತೋರಿಸ್ತೀನಿ ಫಸ್ಟು.
ಇದು ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ತುರಿ, ಹಸಿಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು, 2 ಟೊಮೆಟೊ ಜೊತೆಗೆ ಒಂದು ಈರುಳ್ಳಿ, ಸೋಂಪು, ಲವಂಗ ಹಾಗೆ ಚಕ್ಕೆ, ಲವಂಗಕ್ಕಿಂತ ಜಾಸ್ತಿ ಚಕ್ಕೆ ಇರೋದು, ಹಾಗೆ 3 ಏಲಕ್ಕಿ ಇದೆ. ಇದಿಷ್ಟನ್ನೇ ಹಾಕಿರೋದು. ಇನ್ನು ಇಲ್ಲಿ ಅರ್ಧ ಕೆಜಿಯಷ್ಟು, ಅರ್ಧ ಕೆಜಿ ಇದೆಯೋ ಮುಕ್ಕಾಲು ಕೆಜಿ ಇದೆಯೋ ಅಳತೆ ಗೊತ್ತಿಲ್ಲ, ತೂಕ ಹಾಕಿಲ್ಲ ಕರೆಕ್ಟಾಗಿ ನಮ್ಗೆ ಗೊತ್ತಿಲ್ಲ. ಚಿಕನ್ ಇಟ್ಕೊಂಡಿದ್ದೀನಿ. ಇನ್ನು ಜೊತೆಗೆ ರುಬ್ಬೋದಕ್ಕೆ ಅಂತ ಹೇಳಿ ಇದ್ರ ಜೊತೆ ಕೊತ್ತಂಬರಿ ಪುದೀನ ಒಂದ್ ಇಡಿಯಷ್ಟು ಕೊತ್ತಂಬರಿ ಹಾಗೆ ಒಂದ್ ಇಡಿಯಷ್ಟು ಪುದೀನನು ಕೂಡ ಇಟ್ಕೊಂಡಿದ್ದೀನಿ.
ನೀವು ನನ್ನ ವಿಡಿಯೋದಲ್ಲಿ ನೋಡಿರ್ತೀರಾ ಚಕ್ಕೆ ಲವಂಗ, ಇದನ್ನೊಂದು 10 ಅಡುಗೆಗೆ ಹಾಕಿರ್ತೀನಿ. ಅಂದ್ರೆ ನನ್ಗೆ ಗೊತ್ತಿಲ್ಲ ಹಿಂಗ ಹಾಕೋಬೇಕು ಅನ್ನೋದನ್ನು.
ಮಧು ಇಬ್ರಿಗ್ ಮಾಡ್ತಾಳೆ, ನಾನು ಇಬ್ರಿಗ್ ಮಾಡ್ತಾ ಇಲ್ಲ, ಬೇಜಾನ್ ಜನಕ್ಕೆ ಮಾಡ್ತಾ ಇದ್ದೀನಿ ಅದಕ್ಕೋಸ್ಕರ. ಇನ್ನು ಅಕ್ಕಿನ ನೆನ್ಸಿಟ್ಟಿದ್ದೀನಿ. ಇದರಲ್ಲಿ ಜೀರಿಗೆ ಸಾಂಬಾರ್ ರೈಸ್ ಅಂತ ಹೇಳ್ತಾರಲ್ವಾ, ಅದರ್ಧ ಇದೆ, ಮುಕ್ಕಾಲ್ ಭಾಗ ಅದಿದೆ, ಒಂದ್ ಪಾಟಷ್ಟು ಗದ್ದೆ ಅಕ್ಕಿ ಇದೆ, ಒಂದ್ ಗ್ಲಾಸ್ ಅಷ್ಟು ಅದಿದೆ, 3 ಗ್ಲಾಸ್ ಅಷ್ಟು ಜೀರಿಗೆ ಸಾಂಬಾರ್ ರೈಸ್ ಹಾಕೊಂಡಿದ್ದೀನಿ. ಅದನ್ನ ನೆನೆಯೋದಕ್ಕೆ ಇಟ್ಟಿದ್ದೀನಿ ಮುಂಚೆನೆ. ಇಲ್ಲಿ 1 ಕಪ್ ಅಷ್ಟು ಮೊಸರನ್ನ ಹಾಕೊಂತಾ ಇದ್ದೀನಿ.
ಈ ಸ್ಟೈಲ್ ನಾನು ಯಾವತ್ತೂ ಟ್ರೈ ಮಾಡಿಲ್ಲ ಫ್ರೆಂಡ್ಸ್, ಅದಕ್ಕೆ ಫುಲ್ ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ.
ಅಂದ್ರೆ ಈ ರೀತಿ ಪ್ರೊಸೆಸ್ ಮಾಡ್ಕೊಳ್ಳೋದ್ರಿಂದ ಬಿರಿಯಾನಿನಲ್ಲಿ ಸಪ್ಪೆ ಸಪ್ಪೆ ಪೀಸ್ ಇರುತ್ತಲ್ಲ ಅದಿರೋದಿಲ್ಲ, ಟೇಸ್ಟ್ ಇರುತ್ತೆ ಬಿರಿಯಾನಿ ಪೀಸು ಕೂಡ. ಅದಕ್ಕೋಸ್ಕರ ಹಿಂಗ್ ಮಾಡೋದು. ಇದು ಸಾಲ್ಟು ಸ್ವಲ್ಪ ಜಾಸ್ತಿನೇ ಹಾಕೊಂತೀನಿ, ಬಿರಿಯಾನಿನಲ್ಲಿ ಕಮ್ಮಿ ಹಾಕೊಂಡ್ರು ಪರವಾಗಿಲ್ಲ ಅವಾಗ ಪೌಡ್ರು. ಇದಕ್ಕೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚಿಕನ್ ಅಲ್ಲಿ ಜಾಸ್ತಿ ಉಪ್ಪು ಕರೆಕ್ಟಾಗಿ ಹಿಡಿದಿರುತ್ತೆ, ಜಾಸ್ತಿ ಹಿಡ್ದಿರಲ್ಲ, ಕರೆಕ್ಟಾಗಿ ಇರುತ್ತೆ.
ಮತ್ತೆ ಅಕ್ಕಿ ಎಲ್ಲ ತೊಳೆದಾಕಿದ್ಮೇಲೆ ನೋಡ್ಕೊಂಡು ಹಾಕೋಬೇಕು ಉಪ್ಪು.
ಲಾಸ್ಟಲ್ಲಿ ನೀರು ಹಾಕಿದಾಗ ಟೇಸ್ಟ್ ನೋಡ್ಕೊಂಡು ಹಾಕೋದು. ಅರಿಶಿನದ ಪುಡಿ ಇದಿಷ್ಟನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ತುಂಬಾ ಹೊತ್ತು ನೆನಿಬೇಕು ಅಂತ ಏನಿಲ್ಲ, ಆ ಮಸಾಲೆ ರೆಡಿ ಮಾಡೋ ಅಷ್ಟೊತ್ತಿಗೆ ಇದು ನೆಂತರೆ ಸಾಕಷ್ಟೇನೆ. ಇವಾಗ ಇದನ್ನ ಸೈಡಲ್ಲಿ ಇಟ್ಬಿಡ್ತೀನಿ.
ಬಾಯ್ಲರಾ ಇದು?
Boiler chicken,
boiler chicken friends ಇದು.
ನಾಟಿ ಕೋಳಿಲಿ ಮಾಡೋದಾದ್ರೆ ಇದೇ ಸ್ಟೈಲಲ್ಲಿ ಬೇಯಿಸ್ಬಿಟ್ಟು ಮಾಡ್ಕೋಬೇಕಾಗುತ್ತೆ.
ಚಿಕನ್ ಒಂದು ಸ್ವಲ್ಪ ಬೇಯಿಸ್ಕೋಬೇಕದು. ಇವಿಷ್ಟನ್ನು ಹಸಿನೇ ರುಬ್ಕೊಳ್ಳೋದು.
ಹಸಿನೇ ಯಾವುದನ್ನು ಫ್ರೈ ಮಾಡ್ತಾ ಇಲ್ಲ. ಆಮೇಲೆ ಹೊರಗಡೆಯಿಂದ ಯಾವುದೂ ಮಸಾಲೆಗಳಿಲ್ಲ. ಆಮೇಲೆ ಇನ್ನೊಂದೇನ್ ಗೊತ್ತಾ, ಈ ರೀತಿ ರುಬ್ ಮಾಡ್ಕೊಂಡ್ರೆ ಮಕ್ಳು ನಾನು ಅದನ್ನ ಎತ್ತಿಕ್ ತಿಂತೀನಿ ಇದನ್ನ ಎತ್ತಿಕ್ ತಿಂತೀನಿ ಅನ್ನೋರಿಗೆ ಈಸಿ ಆಗುತ್ತೆ. ಈ ರೀತಿ ಮಾಡಿದ್ರೆ ಏನೂ ಎತ್ತಿಕ್ಕಲ್ಲ, ನೀಟಾಗಿ ರೈಸ್ ತಿಂತಾರೆ ಮಕ್ಳು ಕೂಡ. ಬೆಳ್ಳುಳ್ಳಿ ಸಿಪ್ಪೆ ತೆಗಿದೇನೆ ಹಾಕ್ತಾ ಇರೋದು, ಅದು ಏನು ತೊಂದರೆ ಇಲ್ಲ, ಯಾಕೆಂದ್ರೆ ಅದು ನಾಟಿ ಬೆಳ್ಳುಳ್ಳಿ, ಅದು ಸಿಪ್ಪೆನೂ ಕೂಡ ನುಣ್ಣಗಾಗುತ್ತೆ ಮಿಕ್ಸಿನಲ್ಲಿ, ಅದಕ್ಕೋಸ್ಕರ ಹಂಗೆ ಹಾಕೊಂಡಿದೀನಿ. ಎಲ್ಲ
ನಾವು ಅಂಗಡಿಲಿ ತರೆಯೋದು ರುಬ್ಕೊಂಡ್ರು ಸಿಪ್ಪೆ ಸಿಪ್ಪೆ ಇರ್ತದೆ.
ಸಿಪ್ಪೆ ಸಿಪ್ಪೆ ಇರುತ್ತೆ, ಅದಕ್ಕೋಸ್ಕರ ಅದನ್ನ ಸಿಪ್ಪೆ ತೆಗೆದಾಕ್ಬೇಕು, ಇದ್ರ ಅವಶ್ಯಕತೆ ಇಲ್ಲ. ಎಲ್ಲದನ್ನು ಒಂದೇ ಸಾರಿ ಹಾಕಿ ಗ್ರೈಂಡ್ ಮಾಡ್ಬಿಡೋದು. ಟೊಮೆಟೊ ಸ್ವಲ್ಪ ಇದು ಜಾಗ ಸಾಕಾಗೋದಿಲ್ಲ ಅಂತ ಹೇಳಿ ಟೊಮೆಟೊ ಮತ್ತೆ ಸೊಪ್ಪನ್ನ ಇದು ಸ್ವಲ್ಪ ನುಣ್ಣಗಾದ್ಮೇಲೆ ಹಾಕೊಂತೀನಿ. ಹಸಿ
ಮತ್ತೆ ಸಪ್ರೇಟಾಗಿ ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕೊಳ್ಳಲ್ಲ ಒಗ್ಗರಣೆಗೆ.
ಈರುಳ್ಳಿ ಒಂದು ಸ್ವಲ್ಪ ಅಷ್ಟೇನೆ. ಇನ್ನು ಇದನ್ನ
ಇದೇ ಬೆಸ್ಟು, ಚಕ್ಕೆ ಲವಂಗೆಲ್ಲ ಸೈಡ್ಗೆ ಹಾಕೊಳ್ಳೋದ್ಕಿಂತ
ಎತ್ತಿ ಆಯ್ತು, ಯಾವ್ದನ್ನು ಸೈಡ್ ಗಿಡ ಅವಶ್ಯಕತೆ ಇಲ್ಲ. ಪೂರ್ತಿ ಪ್ಲೇಟ್ನ ಕ್ಲೀನ್ ಮಾಡೋ ರೇಂಜ್ ತಿನ್ನೋದಕ್ಕಿರೋ ಅಂತ ಬಿರಿಯಾನಿ ಇದು. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕೊಂತೀನಿ. ಹಾಕ್ಬಿಟ್ಟು ಇವಾಗ ಇದನ್ನ ಗ್ರೈಂಡ್ ಮಾಡ್ಕೊಂತೀನಿ ಫಸ್ಟ್. ಇನ್ನು ಇದು ಗ್ರೈಂಡ್ ಆಗಿ ಇಲ್ಲಿ ಅವಾಗ ಜಾಸ್ತಿ ಕಾಣಿಸ್ತಿತ್ತು, ಇವಾಗ ಕಮ್ಮಿ ಆಗಿದೆ ಅಲ್ವಾ. ಈ ಟೈಮಲ್ಲಿ ಸೊಪ್ಪು ಮತ್ತೆ ಟೊಮೆಟೊ ಎರಡನ್ನೂ ಹಾಕೊಂಡು ರುಬ್ಕೊಂತೀನಿ.
ಆಗ್ಲೇ ಯಾಕೆ ರುಬ್ಬಕ್ಕೆ ಹಾಕೊಂಡಿಲ್ಲ ಅಂದ್ರೆ ತುಂಬಾ ಆಗ್ತಿತ್ತು ಜಾರು ಅಂತ.
ಜಾಸ್ತಿ ಆಗುತ್ತೆ, ಒಂದೇ ಸರಿ ಆಗಲ್ಲ ಅಂತ ಅಷ್ಟೇನೆ. ಇವಾಗ್ಲೂ ಜಾಸ್ತಿ ಆಯ್ತೈತೆ.
ಸೊಪ್ಪೊಂದ್ಸಲ ರುಬ್ಕೊಂಡು ಮತ್ತೆ ಟೊಮೊಟೊ ಹಾಕೋಬೇಕಾಗ್ತೈತೆ.
ಇಲ್ಲ ಅಂದ್ರೆ ಟೊಮೆಟೊ ವೆಯ್ಟ್ ಇರುತ್ತಲ್ವಾ, ಕೆಳಗಡೆ ಸೊಪ್ಪನ್ನ ಕೂರ್ಸ್ಕೊಳ್ಳುತ್ತೆ, ಏನಾಗಲ್ಲ. ಇವಾಗ ಎಲ್ಲಾದ್ರೂ ಹೊಟ್ಟೆ ಹಾಕಿ ರುಬ್ಬಿಡ್ತೀನಿ. ಇನ್ನ ಒಂದಷ್ಟು ಮಸಾಲೆ ಉಳ್ಕೊತೈತೆ. ಚೆನ್ನಾಗಿ ನುಣ್ಣಗೆ ರುಬ್ಬಿಟ್ಟಿರೋದು.
ಹಿಂಗ್ ಮಾಡ್ಕೊಂಡ್ರೆ ಬಿರಿಯಾನಿ ಗ್ರೀನ್ ಕಲರೇ ಬರ್ತೈತೆ ಅನ್ಸ್ತೈತೆ.
ಗ್ರೀನ್ ಬರುತ್ತೆ.
ನಾಟಿ ಬಿರಿಯಾನಿ ಮಾಡ್ಬೇಕಂದ್ರೆ ಗ್ರೀನ್ ಕಲರೇ ಇರಬೇಕು, ಚೆನ್ನಾಗಿರ್ತೈತೆ. ಫ್ರೆಂಡ್ಸ್, ಈ ಥರ ಸ್ಟವ್ ನಾನು ಇಲ್ಲಿ ಬಂದ ಮೇಲೆನೆ ಫಸ್ಟ್ ಟೈಮ್ ನೋಡಿದ್ದು. ನಿಮ್ಮ ಮನೇಲಿ ಯಾರ ಮನೇಲಾದ್ರೂ ಈ ಥರ ಇದ್ರೆ ಕಮೆಂಟ್ ಮಾಡಿ.
ಅದು ಇನ್ನೊಂದು ಹೇಳ್ತೀನಿ, ಯಾರು ತಗೊಳೋದಕ್ಕೆ ಹೋಗ್ಬೇಡಿ ಅದನ್ನ.
ಯಾಕೆ?
ಕ್ಲೀನಿಂಗ್ ಹೆವಿ ಕಷ್ಟ ಅದು. ಸ್ವಚ್ಛ ಸ್ವಚ್ಛ ಅಂತ ಅದನ್ನ ಸ್ವಚ್ಛ ಮಾಡೋದ್ರಲ್ಲೇ ದಿನ ಮುಗ್ದೋಗೈತೆ ನನಗೆ. ಅದಕ್ಕೋಸ್ಕರ ಯಾರಿಗೂ ರೆಕಮೆಂಡ್ ಮಾಡ್ತಾ ಇಲ್ಲ. ಅದನ್ನ ತಗೊಂತೀನಿ ಅನ್ನೋರು ಪ್ಲೀಸ್ ಅದು ತಗೊಬಿಡಿ, ಬೇರೆ ಯಾವ್ದಾದ್ರು ತಗೊಳ್ಳಿ ಅಂತ ನಾನೇ ಹೇಳ್ತಾ ಇದ್ದೀನಿ. ಪ್ರೆಸ್ಟೀಜ್ ಅಲ್ಲಿ ಎಲ್ಲಾ ಗ್ಯಾಸ್ ಸ್ಟವ್ಗಳು ಚೆನ್ನಾಗಿದೆ, ಬಟ್ ಈ ಲಿಫ್ಟೇಬಲ್ ಬರ್ನಲ್ದು ಯಾವ್ದು ಚೆನ್ನಾಗಿಲ್ಲ ನನ್ಗೆ ಅನ್ಸಿದ ಪ್ರಕಾರ, ಇಷ್ಟ ಆಗಿಲ್ಲ ನನಗೆ.
ಕುಕ್ಕರಲ್ಲಿ ಮಾತ್ರ ಮಾಡೋದಾ, ಪಾತ್ರೆಯಲ್ಲಿ ಮಾಡ್ಕೋಬೋದು ಸಪ್ರೇಟಾಗಿ?
ನಾನು ಆಲ್ಮೋಸ್ಟ್ ಇದು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಲ್ಲ, ತಳ ಭದ್ರವಾಗೈತೆ ಅನ್ಬಿಟ್ಟು ಕುಕ್ಕರ್ ಇಟ್ಕೊಳ್ಳೋದು ಅಷ್ಟೇನೆ. ಲಿಡ್ ಏನ್ ಕ್ಲೋಸ್ ಮಾಡಲ್ಲ, ತಟ್ಟೆ ಇಟ್ಬಿಟ್ಟು ಹಂಗೇನೆ ದಮ್ ಮಾಡ್ಕೊಂತೀನಿ ಅಷ್ಟೇನೆ. ಬೇಕಿದ್ರೆ ಮುಚ್ಚಳ ಮುಚ್ಚಿ ಬೇಯಿಸ್ತೀನಿ ಅನ್ನೋರು ಬೇಯಿಸ್ಕೊಬೋದು, ಏನು ತೊಂದರೆ ಇಲ್ಲ. ಇವಾಗ ಎಣ್ಣೆ ಹಾಕೊತಾ ಇದ್ದೀನಿ. ಅಂದ್ರೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಜಾಸ್ತಿ ಎಣ್ಣೆನೆ ಹಾಕೊತಾ ಇದ್ದೀನಿ.
ಫ್ರೆಂಡ್ಸ್, ನಮ್ಮ ಮನೇಲಿ ಯಾವಾಗಲೂ ಹಳೆ ಪಾತ್ರೆ ನೋಡಿ ನೋಡಿ ಬೋರಾಗಿರುತ್ತೆ. ನೋಡಿ ಹೊಸ ಹೊಸ ಪಾತ್ರೆಗಳು.
ನೆಕ್ಸ್ಟ್ ಇನ್ನೊಂದು ಮಧು ಮನೆಗಳಲ್ಲೂ ಹೊಸ ಪಾತ್ರೆ ಶುರು ಆಗುತ್ತೆ.
ನಾನಂತೂ ಕಾಯ್ತಾ ಇದ್ದೀನಿ, ಎಲ್ಲ ಚೇಂಜ್ ಮಾಡಬೇಕು. ನೀವು ಅದು ಚೇಂಜ್ ಮಾಡಿ ಇದು ಚೇಂಜ್ ಮಾಡಿ ಕೇಳಿ ಕೇಳಿ ಸಾಕಾಗೋಗಿತ್ತು. ನೋಡಿ, ಇದರಲ್ಲಿ ಚಕ್ಕೆ ಲವಂಗ ಪಲಾವ್ ಸಾಮಾನು ಏನೂ ಹಾಕಿಲ್ಲ.
ಏನು ಹಾಕೋ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ಎಲ್ಲ ಗ್ರೈಂಡ್ ಮಾಡೋದಕ್ಕೆ ಹಾಕಿರೋದ್ರಿಂದ ಇದ್ರಲ್ಲಿ ಏನು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ತೀರಾ ತುಂಬಾ ಜನ ಚಿಕ್ಕ ಮಕ್ಳು ಅಂತಲ್ಲ, ದೊಡ್ಡವರು ಕೂಡ ಅದ್ರಲ್ಲಿ ಏನಾದ್ರೂ ಸಿಕ್ಕಿದ್ರೆ ತಿನ್ನೋದಕ್ಕೆ ಸ್ವಲ್ಪ ಬೇಜಾರ್ ಮಾಡ್ಕೊಂತಾರೆ. ಅಂತವ್ರಿಗೆ ಈ ತರ ಬಿರಿಯಾನಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಿರಿಯಾನಿ ಪಲಾವ್ ಏನ್ ಬೇಕಾದ್ರೂ ಹೆಸರು ಇಡ್ಬೋದು. ದೊನ್ನೆ ಬಿರಿಯಾನಿ ಕೆಲವೊಬ್ರು ಫ್ರೈ ಮಾಡಿ ಮಾಡ್ತಾರೆ, ಬಟ್ ದೊನ್ನೆ ಬಿರಿಯಾನಿ ಟೇಸ್ಟೇ ಬರುತ್ತೆ. ಹೀಗ್ ಮಾಡಿದ್ರು ಕೂಡ ಫ್ರೈ ಮಾಡೋದಕ್ಕಿಂತ ಇದೇ ಚೆನ್ನಾಗಿರುತ್ತೆ ಟೇಸ್ಟ್. ಇವಾಗ ಲೈಟಾಗಿ ಎಣ್ಣೆ ಬಿಸಿ ಆಗೈತೆ. ಜಾಸ್ತಿ ಈರುಳ್ಳಿ ಇಲ್ಲ, ಚಿಕ್ಕದ್ ಒಂದು ಈರುಳ್ಳಿ ಅಷ್ಟೇನೆ. ಅದು ಏನ್ ಶೇಪ್ಲೆಸ್ ಆಗಿ ಕಟ್ ಮಾಡಿರೋದು, ಉದ್ದುದನೂ ಅಲ್ಲ ಸಣ್ಣ ಸಣ್ಣಕ್ಕೂ ಅಲ್ಲ. ಬೇಕಿದ್ರೆ ಮೆಂತ್ಯ ಸೊಪ್ಪು ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು, ಬಟ್ ಇವಾಗ ಅದಿಲ್ಲ, ಅದಕ್ಕೋಸ್ಕರ ಅದನ್ನ ಹಂಗೆ ಮಾಡ್ತಾ ಇದ್ದೀನಿ.
ನಾನು ಕೆಲವೊಂದು ಕಡೆ ನೋಡಿದ್ದೀನಿ, ಮೆಂತ್ಯ ಸೊಪ್ಪನ್ನ ಒಣಗಿಸಿ ಪುಡಿ ಮಾಡಿ ಹಾಕೊಳ್ತಾರೆ ಬಿರಿಯಾನಿಗೆ.
ಕಸೂರಿ ಮೇಥಿ ಅದನ್ನು ಹಾಕ್ಬಿಡ್ತೀನಿ ಅಂತ.
ಅದೇ ಕಸೂರಿ ಮೆಂತೆ ಅನ್ನೋದು. ಕಸೂರಿ ಮೆಂತೆ ಅಂದ್ರೆ ಅದೇನೇ ಮೆಂತೆ ಪುಡಿ ಮಾಡಿ ಇಟ್ಕೊಳ್ಳೋದು.
ಮೆಂತ್ಯ ಸೊಪ್ಪನ್ನ ಒಣಗಿಸಿಟ್ಟಿರೋದು ಅದು ಇಲ್ಲಿ ಈ ತರ ಪ್ಯಾಕೆಟ್ ಅಲ್ಲೂ ಸಿಗುತ್ತೆ ಅದು. ಇದು ಮಧುಗೋಸ್ಕರ ಹಾಕ್ತಾ ಇರೋದಿಲ್ಲ, ಅಂದ್ರೆ ನಾನೇನು ಹಾಕಲ್ಲ, ಹಾಕ್ಲೇಬೇಕು ಅನ್ನೋದೇನಿಲ್ಲ, ಹಾಕ್ತಾ ಇದ್ರು ನಡೆಯುತ್ತೆ. ಅಂದ್ರೆ ಸ್ಮೆಲ್ ಚೆನ್ನಾಗಿರುತ್ತೆ. ಹಸಿ ಮೆಂತ್ಯ ಸೊಪ್ಪು ಹಾಕಿದ್ರೂ ಚೆನ್ನಾಗಿರುತ್ತೆ ಟೇಸ್ಟು. ಇದೆ ಅಂತ ಅಲ್ಲ, ಒಣಗಿರೋದೆ ಅಂತಲ್ಲ. ಇದಾಗೈತೆ. ಇವಾಗ ಕಲ್ಸಿಟ್ಟಿರೋ ಚಿಕನ್.
ಈಗ ಉಪ್ಪೇನು ಹಾಕಂಗಿಲ್ಲ, ಆಗ್ಲೇನೆ ಮಿಕ್ಸ್ ಮಾಡಿಟ್ಟಿರೋದ್ರಿಂದ. ಅಕ್ಕಿ ನೆನ್ಸಿಟ್ಟಿರೋದು ಬೇಗ ಬೇಯಲಿ ಅಂತನಾ ಸಾಫ್ಟ್ ಆಗ್ಲಿ ಅಂತನಾ?
ಬೇಗನೂ ಬೇಯುತ್ತೆ, ಆಮೇಲೆ ಸ್ವಲ್ಪ ಉದುರುದ್ರಾಗೂ ಬರುತ್ತೆ ಅನ್ನ.
ಹ್ಮ್
ಅದರಿಂದ ನೆನ್ಸಿಟ್ರೆ ಚೆನ್ನಾಗಿರುತ್ತೆ.
ಹ್ಮ್
ಹತ್ರನೇ ಇಟ್ಕೊಂಡು ಮಾಡ್ತೀನಿ.
ಅದು ಏನಕ್ಕೆ ಬೇಯಕ್ ಬಿಟ್ಟಿರೋದಾ ಇಲ್ಲ ಸುಮ್ಮನೆ?
ಇದು ನೀರ್ ಸೀಬೇಕಲ್ಲ, ಸ್ವಲ್ಪ ನೀರ್ ಕಮ್ಮಿ ಆಗ್ಲಿ ಅಂತ ಅಷ್ಟೇನೆ.
ಹಾ, ಮೊಸರು ಎಲ್ಲ ಹಾಕಿರೋದ್ರಿಂದ ನೀರು ಸ್ವಲ್ಪ ಡ್ರೈ ಆಗಬೇಕು.
ಅದ್ರಲ್ಲಿರೋ ಜಾಸ್ತಿ ಪೂರ್ತಿ ಅದ್ರಲ್ಲಿರೋದೆಲ್ಲ ಹೋಗ್ಬಿಟ್ರು ಟೇಸ್ಟ್ ಹೋಗ್ಬಿಡುತ್ತೆ. ಅಂದ್ರೆ ಮೊಸರಲ್ಲಿರೋ ಹುಳಿನೇ ಹೋಗ್ಬಿಡುತ್ತೆ. ತೀರಾ ಬೇಯಿಸೋದಕ್ಕೆ ಹೋಗ್ಬಾರ್ದು.
ಹ್ಮ್
ಸ್ವಲ್ಪ ಅಂದ್ರೆ ಚಿಕನು ಕಲರ್ ಚೇಂಜ್ ಆಗುತ್ತಲ್ವ, ಅಲ್ಲಿವರೆಗೆ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ.
ಹ್ಮ್
ಆಮೇಲೆ ಇನ್ನೊಂದು ಮೇಯ್ನು, ಹಸಿಮೆಣಸಿನ್ಕಾಯಿ ಹಾಕಿದ್ರೆ ಅಸಿಡಿಟಿ ಆಗುತ್ತೆ ಅದೆಲ್ಲ ಅಂತಾರಲ್ವಾ, ಸೋಂಪನ್ನ ಹಾಕೊಳ್ಳೋದ್ರಿಂದ ಅಸಿಡಿಟಿನೂ ಕೂಡ ಆಗಲ್ಲ,
ಹ್ಮ್ ಹ್ಮ್ ಕೆಲವ್ರಿಗೆ ಬಿರಿಯಾನಿ ತಿಂದ್ರೆ ಜೀರ್ಣ ಆಗಲ್ಲ ಅಂತ ಹೇಳ್ತಾರೆ.
ಜೀರ್ಣ ಆಗಲ್ಲ, ಎದೆ ಉರಿ ಬರೋದು ಆ ರೀತಿ ಎಲ್ಲ ಆದಾಗ, ಅಂದ್ರೆ ಮೇನ್ ಹಸಿಮೆಣಸಿನ್ಕಾಯಿ ಆಗಲ್ಲ ಅಂತ ಹೇಳ್ತಾರೆ.
ಹ್ಮ್
ಆಮೇಲೆ ಮಸಾಲೆಗಳು ಆಗಲ್ಲ ಅಂತ ಅಂತಾರಲ್ವಾ, ಅಂತವ್ರು ಸೋಂಪು ಹಾಕೊಂಡ್ರೆ ಈ ರೀತಿ ಜಾಸ್ತಿ ಸೋಂಪು ಮತ್ತೆ ಪುದೀನದಿಂದ ಅಸಿಡಿಟಿ ಆಗೋದು ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್
ಇನ್ನೊಂದೇನಂದ್ರೆ ಯಾವ್ದೇ ರೆಸಿಪಿನೂ ಕೂಡ ಹಿಂಗೆ ಮಾಡ್ಬೇಕು ಅಂತ ನಾನು ಅನ್ಕೊಂಡಿಲ್ಲ. ಮಧು ತರನೇ ನಾನು ಇದ್ರೆ ಹಾಕೋದು, ಇಲ್ಲಾಂದ್ರೆ ಅದನ್ನ ಸ್ಕಿಪ್ ಮಾಡಿ ಹಾಕೋದು.
ಹ್ಮ್
ಬಟ್ ಸೋಂಪು ಅದೆಲ್ಲ ಒಂದು ಫ್ಲೇವರ್ ಕೊಡುತ್ತೆ, ಅದಕ್ಕೋಸ್ಕರ ಯೂಸ್ ಮಾಡೋದು.
ಟೇಸ್ಟ್ ಜಾಸ್ತಿ ಬರುತ್ತೆ ಅದು ಇದ್ರಲ್ಲಿ.
ನೀವಾದ್ರೂ ಯಾರ್ಯಾದ್ರೂ ಅಷ್ಟೇ, ಇದನ್ನ ಒಂದು ಇದನ್ನ ಹಾಕಿದ್ಮೇಲೆ ಇದನ್ನ ಹಾಕ್ಬೇಕು, ಇದನ್ನ ಹಾಕಿದ್ಮೇಲೆ ಇದನ್ನ ಹಾಕ್ಬೇಕು ಅನ್ನೋದು ಯಾವ್ದಿಲ್ಲ. ನಿಮ್ಗೆ ಯಾವ್ದು ಅಭ್ಯಾಸ ಆಗಿರುತ್ತೆ ಅಡ್ಗೆ ಮಾಡ್ಬೇಕಾದ್ರೆ ಹಾಕೊಳ್ಳೋದು ಅದು ಅವ್ರವರಿಗೆ ಕಲ್ತ್ಕೊಬಿಟ್ಟಿರ್ತಾರೆ.
ಹ್ಮ್
ಅದು ಏನ್ ಹಾಕೋಬೇಕು ಅಂತ ಸ್ವಲ್ಪ ನೋಡ್ಕೊಂಡ್ರೆ ಸಾಕಾಗುತ್ತೆ ಅಷ್ಟೇನೆ.
ಹ್ಮ್ ಆದ್ರೆ ಇದೇ ಫಸ್ಟ್ ಟೈಮ್ ನಾನ್ ನೋಡ್ತಾ ಇರೋದು ಈ ತರ ಬಿರಿಯಾನಿ.
ಅಂದ್ರೆ ಈ ತರ ಬಿರಿಯಾನಿ ಮಾಡೋದು ಆಲ್ಮೋಸ್ಟ್
ಅಂದ್ರೆ ಚಿಕನ್ ಈ ತರ ಫ್ರೈ ಮಾಡ್ಕೊಳ್ಬೇಕಾದ್ರೆ ಮಸಾಲಾಸ್ ಎಲ್ಲ ಹಾಕಿ ಫ್ರೈ ಮಾಡಿ ಅನ್ನ ಸಪ್ರೇಟ್ ಮಾಡಿ ಇಟ್ಕೊಂಡು ಒಂದ್ರ ಮೇಲೆ ಒಂದ್ ಹಾಕೋದು.
ಅದು ಹೈದರಾಬಾದ್ ಬಿರಿಯಾನಿ, ಅದ್ ಸಪ್ರೇಟ್ ಮಾಡ್ತೀನಿ, ಅದ್ ನೆಕ್ಸ್ಟ್ ಟೈಮ್ ಮಾಡ್ತೀನಿ.
ಅದ್ ನೋಡಿದ್ದೀನಿ.
ಸಾನು ಫೇವ್ರೇಟ್ ಅದನ್ನ ಕೇಳಿದ್ಲು, ಮಮ್ಮಿ ನಂಗೆ ಹೈದರಾಬಾದ್ ತಿನ್ನಕ್ಕೆ ಇಷ್ಟ ಆಯ್ತೈತೆ ಅಂತ.
ಅದು ಕಲರ್ ಕಲರ್ ಇರ್ತಲ್ಲ ಅನ್ನ.
ಅಂದ್ರೆ ವೈಟು ಮತ್ತೆ ರೆಡ್ ಮಿಕ್ಸ್, ಕಲರ್ ಕಲರ್.
ಆ
ಕೆಲವೊಬ್ರು ಗ್ರೀನ್ ಎಲ್ಲ ಹಾಕೊಂತಾರೆ, ಅದೇನೇ ಹೆಲ್ತ್ ಅಲ್ಲ. ಬಟ್ ಅದೇ ಚಿಲ್ಲಿ ಪೌಡರ್ ಎಲ್ಲ ಹಾಕಿರ್ತೀವಲ್ಲ, ಅದು ರೆಡ್ ಕಲರ್ ಬಿಟ್ಕೊಂಡಿರುತ್ತೆ, ಇನ್ ವೈಟ್ ಕಲರ್ ಇರುತ್ತೆ.
ಹ್ಮ್
ಅದು ತುಂಬಾ ಚೆನ್ನಾಗಿ ಬರುತ್ತೆ, ಮಾಡ್ತೀನಿ. ಅದೇ ಶಾಯಿ ಜೀರಾ ಕೊಟ್ಟಿದ್ದೀನಲ್ಲ, ಅದನ್ನ ಹಾಕ್ಬೇಕು.
ಹ್ಮ್
ಮೇನ್ ಹೈದರಾಬಾದ್ ಬಿರಿಯಾನಿನಲ್ಲಿರೋದು ಶಾಯಿ ಜೀರಾ ಫ್ಲೇವರೇನೆ ಜಾಸ್ತಿ ಬರುವಂತದ್ದು.
ಹ್ಮ್ ಹ್ಮ್
ತೀರಾ ಏನ್ ನೀರು ಹೋಗ್ಬಿಟ್ರೆ ಅದು ಹುಳಿ ಹೋಗ್ಬಿಡುತ್ತೆ.
ಹ್ಮ್ ರುಬ್ಬಿಟ್ಕೊಂಡಿರೋ ಮಸಾಲೆ.
ಇವಾಗ ಹಾಕೊಂತೀನಿ. ಹಾಕ್ಬಿಟ್ಟು ಇವಾಗ ಇದನ್ನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಬೇಕು, ಯಾಕೆಂದ್ರೆ ಹಾಕಿರೋದೆಲ್ಲ ಹಸಿ ಮಸಾಲೆ ಅಲ್ವಾ, ಹಂಗಾಗಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು.
ಹಸಿ. ಹ್ಮ್ ನೀರೆಲ್ಲ ಸ್ವಲ್ಪ ಡ್ರೈ ಆಗೋವರೆಗೂ ಕುಯ್ಬೇಕು.
ಡ್ರೈ ಆಗೋವರೆಗೂ ಇದು ಎಣ್ಣೆ ಬಿಡಕ್ ಶುರು ಆಗುತ್ತೆ ಸೈಡಲ್ಲಿ. ಆ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೊಂಡ್ರೆ ಆಗುತ್ತೆ, ಅದು ಸ್ಮೆಲ್ ಹೋಗುತ್ತೆ.
ಹ್ಮ್ ಮಸಾಲ ಅದೇ ಕನ್ಫ್ಯೂಷನ್ ಎಲ್ರಿಗೂ, ಎಷ್ಟೆಷ್ಟು ಹಾಕೋಬೇಕು ಏನು ಅಂತ. ಇದು ಆರಾಮಾಗಿ ಮಾಡ್ಕೋಬೋದು, ಯಾರಾದ್ರೂ ಗೊತ್ತಿಲ್ಲದೆ ಇರೋರು ಮಾಡ್ಬೋದು.
ಯಾರ್ ಬೇಕಾದ್ರೂ ಹೆಂಗ್ ಬೇಕಾದ್ರೂ ಮಾಡ್ಕೊಳ್ಬೋದು. ಆಮೇಲೆ ಮೇನ್ ಇನ್ನೊಂದೇನ್ ಗೊತ್ತಾ, ಮಸಾಲೆಗಳು ಹಾಕೊಂಡ್ಬೇಕಾದ್ರೆ ಲವಂಗದ ಫ್ಲೇವರ್ ಸ್ವಲ್ಪ ಕಮ್ಮಿ ಇರ್ಬೇಕು, ಚಕ್ಕೆ ಫ್ಲೇವರ್ ಸ್ವಲ್ಪ ಜಾಸ್ತಿ ಇರ್ಬೇಕು.
ಹ್ಮ್ ಹ್ಮ್
ಲವಂಗ ಹಾಕ್ಬಿಟ್ರೆ ಅದೇ ಫ್ಲೇವರ್ ಜಾಸ್ತಿ ಹೊಡಿಯುತ್ತೆ. ಚಕ್ಕೆದ ಆ ರೀತಿ ಅಲ್ಲ, ಟೇಸ್ಟ್ ಕೊಡುತ್ತೆ ಚಕ್ಕೆ, ಲವಂಗ ಹಂಗ್ ಕೊಡಲ್ಲ, ಖಾರ ಅಷ್ಟೇ ಕೊಡೋದು.
ಹ್ಮ್ ಹ್ಮ್
ಇವಾಗ ಇಲ್ಲಿ ಸೈಡಲ್ಲೆಲ್ಲ ಎಣ್ಣೆ ಬಿಡ್ತಾ ಇದೆ ನೋಡಿ, ಇಷ್ಟ ಎಣ್ಣೆ ಬಿಟ್ರೆ ಸಾಕು.
ಹ್ಮ್
ಇವಾಗ
ಹ್ಮ್
ಈ ಟೈಮಲ್ಲಿ ಇದಕ್ಕೆ ನೀರ್ ಹಾಕೊಂಡ್ಬೇಕಾಗತ್ತೆ.
ಮಸಾಲೆ ಪೂರ್ತಿ ಡ್ರೈ ಆಗ್ಬೇಕಂತಾನೂ ಇಲ್ಲ, ಎಣ್ಣೆ ಬಿಟ್ಕೊಂಡ್ರೆ ಸಾಕು, ಮಸಾಲೆ ಎಲ್ಲ ಚೆನ್ನಾಗಿ ಬೆಂದೈತೆ ಅಂತ, ಹಸಿ ವಾಸನೆ ಎಲ್ಲ ಹೋಗೈತೆ ಅಂತ.
ಇವಾಗ ನೀರ್ ಹಾಕೊಂತ ಇದೀನಿ. ನೀರ್ ಹೆಂಗ್ ಹಾಕೊಂತ ಇದೀನಿ ಅಂದ್ರೆ ಒಂದ್ ಲೋಟ ಅಕ್ಕಿಗೆ 2 ಲೋಟ ನೀರ್ ರೀತಿ ನೀರ್ನ ಹಾಕೊಂತ ಇರೋದು. ಅಂದ್ರೆ ನಾನು ಬಿಸಿನೀರ್ನ ಕಾಯಿಸ್ ಹಾಕೊಂತ ಇದೀನಿ. ಅದು ಬಿಸಿನೀರ್ ಹಾಕೋದ್ರಿಂದ ಬೇಗ ಆಗುತ್ತೆ. ಮಸಾಲೆಗೆ ತಣ್ಣೀರ್ನ ಹಾಕೋದ್ಕಿಂತ ಬಿಸಿಯಾಗಿರೋ ನೀರ್ನ ಹಾಕಿದ್ರೆ ಚೆನ್ನಾಗಿರುತ್ತೆ.
ಹ್ಮ್
ಇವಾಗ ಆಲ್ರೆಡಿ ಅದು ಬಿಸಿನೀರ್ ಹಾಕಿರೋದ್ರಿಂದ ಕುದಿಯಕ್ ಶುರು ಆಗ್ತಿದೆ.
ಹ್ಮ್ ಇದಕ್ಕೆ ಯಾವುದೇ ಫುಡ್ ಕಲರ್ ಇಲ್ಲ, ಇದೇ colour, natural colour, natural colour. ಈ ಅಕ್ಕಿಗೆ ಸ್ವಲ್ಪ ನೀರಿದ್ರು ಸಾಕು ಅನಿಸ್ತಿದೆ.
ಇಲ್ಲ ಬೇಕು ನೀರ್ ಇದಕ್ಕೆ.
ಹ್ಮ್ ಹ್ಮ್
ನೋಡಕ್ ಹಂಗ ಅನ್ಸುತ್ತೆ ಕುಳ್ ಕುಳ್ಳಕೈತಲ್ಲ, ನೀರ್ ಕಮ್ಮಿ ಆದ್ರೂ ನಡ್ದೋಗ್ಬಿಡುತ್ತೆ ಅಂತ. ಬಟ್ ಇದು ನೀರ್ನ ಜಾಸ್ತಿ ತಗೊಳುತ್ತೆ.
ಹ್ಮ್
ಅಂದ್ರೆ ಹೆಲ್ತ್ಗೂ ಕೂಡ ಏನ್ ಕೆಡದೇನಲ್ಲ ಅಕ್ಕಿ ಜೀರಿಗೆ ಸಾಂಬಾರ್ ರೈಸು, ಆಮೇಲೆ ಗದ್ದೆ ಅಕ್ಕಿನೂ ಎರಡು ಇದೆ ಅಲ್ವಾ. ಗದ್ದೆ ಅಕ್ಕಿ ಸ್ವಲ್ಪ ನೀರ್ ಕಮ್ಮಿನೇ ತಗೊಳುತ್ತೆ, ಬಟ್ ಇದು ಜೀರಿಗೆ ಸಾಂಬಾರ್ ರೈಸು ನೀರ್ ಚೆನ್ನಾಗ್ ತಗೊಳುತ್ತೆ.
ಹ್ಮ್ ಹ್ಮ್ ಅಕ್ಕಿ ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇಲ್ಲಾಂದ್ರೆ ಅಲ್ಲಲ್ಲೇ ಕೂತಾಗ ಆಗ್ಬಿಟ್ಟಿರುತ್ತೆ ಮಿಕ್ಸ್ ಮಾಡಿಲ್ಲ ಅಂದ್ರೆ.
ಹ್ಮ್ ಹ್ಮ್ ಅಕ್ಕಿ ಸಪ್ರೇಟ್.
ಮಸಾಲೆ ಮತ್ತೆ ಅಕ್ಕಿ ಬೇರೆ ಬೇರೆ ಸಪ್ರೇಟ್ ಸಪ್ರೇಟ್ ಆಗಿ ಒನ್ ಟೈಮ್ ಮಿಕ್ಸ್ ಮಾಡ್ಕೊಂಡ್ರೆ ಕುದಿಯೋದು. ಇವಾಗ ಇದು ನೀರೆಲ್ಲ ಕಮ್ಮಿಯಾಗಿ ರೈಸ್ ತರ ಇದೆ, ಅಂದ್ರೆ ಮುಕ್ಕಾಲ್ ಭಾಗ ರೈಸ್ ಆಗಿದೆ ಇದು.
ಹ್ಮ್
ಇವಾಗ ಇದನ್ನ ನಾನು ಇದು ಮುಚ್ಚಲ್ಲ, ಅಂದ್ರೆ ಲಿಡ್ನ ಕ್ಲೋಸ್ ಮಾಡಲ್ಲ ಕುಕ್ಕರ್ದು. ಇದಕ್ಕೊಂದ್ ತಟ್ಟೆ ಮುಚ್ತೀನಿ ಇವಾಗ. ಈ ರೀತಿ ಒಂದ್ ತಟ್ಟೆನ ಮುಚ್ಚಿಬಿಟ್ಟು ಅದ್ರ ಮೇಲೆ ಈ ರೀತಿ ಭಾರವಾಗಿರೋದು ಏನಾದ್ರೂ ಸರಿ, ಒಂದ್ ನೀರ್ ತುಂಬಿರೋ ಬಟ್ಲಾದ್ರೂ ಇಟ್ಕೊಳ್ಬೋದು, ಇಲ್ಲ ಏನಾದ್ರೂ ಭಾರವಾಗಿರೋ ಅಂತದನ್ನ ಇಟ್ಬಿಟ್ಟು 5 ನಿಮಿಷ ಹೀಗೆ ಬೇಯಿಸ್ಕೊಂತೀನಿ ನಾನು ಸಿಮ್ಮಲ್ಲಿ. ಅಂದ್ರೆ ಉರಿ ಜಾಸ್ತಿ ಮಾಡೋದಕ್ಕೆ ಹೋಗಲ್ಲ, ಸಿಮ್ಮಲ್ಲಿ ಇಟ್ಟು 5 ನಿಮಿಷ ಬೇಯಿಸ್ಕೊಂತೀನಿ. ಅದಾದ್ಮೇಲೆ 5 ನಿಮಿಷ ಬಿಟ್ಟು ಅದನ್ನ ಓಪನ್ ಮಾಡಿ ತಿರುವಿ ತೋರಿಸ್ತೀನಿ ಹೇಗೆ ಬಂದಿರುತ್ತೆ ಅಂತ. ಅಂದ್ರೆ ಈ ರೀತಿ ವಿಜುವಲ್ ಹಾಕ್ತೇ ಇದ್ರೆ ಮಸಾಲೆ ಎಲ್ಲ ಈವನ್ ಆಗಿ ರೈಸಲ್ಲಿ ಮಿಕ್ಸ್ ಆಗಿರುತ್ತೆ.
ಹ್ಮ್
ಇಲ್ಲ ಅಂದ್ರೆ ರೈಸ್ ಸಪ್ರೇಟು ಮಸಾಲೆ ಸಪ್ರೇಟ್ ಇರುತ್ತೆ, ಟೇಸ್ಟ್ ಕಮ್ಮಿ ಅನ್ಸುತ್ತೆ. ಈ ರೀತಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ ಟೇಸ್ಟ್.
ಹ್ಮ್ ಈಗ ಎಷ್ಟು ನಿಮಿಷ ಬಿಡ್ಬೇಕು ಇದನ್ನ?
5 ನಿಮಿಷ ಹಿಂಗೇನೆ ಸಿಮ್ಮಲ್ಲಿ ಇಟ್ಕು 5 ನಿಮಿಷ ಬೇಯಬೇಕು.
ಹ್ಮ್
ಅಲ್ಲಿ ಟೈಮ್ ನೋಡ್ಕೊಂತೀನಿ, 5 ನಿಮಿಷ ಟೈಮ್ ನೋಡ್ಕೊಂಡು ಆಫ್ ಮಾಡ್ತೀನಿ ಕರೆಕ್ಟಾಗಿ 5 ನಿಮಿಷಕ್ಕೆ.
ಹ್ಮ್ ಹ್ಮ್
ಅಷ್ಟೊತ್ತಾಗಿದೆ ಟೈಮು ಅಂದ್ರೆ 5 ನಿಮಿಷ ಬೇಯಿಸಿ ಹಾಗೆ 5 ನಿಮಿಷ ಹಾಗೆ ದಮ್ಮಾಗದೆ ಬಿಟ್ಟಿದೆ. ಇವಾಗ ಓಪನ್ ಮಾಡ್ತೀನಿ.
ಹಂಗೂನು ಇಲ್ಲಿ ಮಸಾಲೆ ಹಿಂಗ್ ಕಾಣಿಸ್ತೈತೆ. ಇವಾಗ ಇದನ್ನ ಏನ್ ಒಂದ್ ಕಡೆಯಿಂದ ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ಮಸಾಲೆ ಎಲ್ಲ ನೀಟಾಗಿ ಮಿಕ್ಸ್ ಆಗಿರುತ್ತೆ, ಹಂಗೆ ಹಾಕೊಂಡ್ ತಿನ್ಬೋದು.
ಕೆಲವ್ರು ಮಾಡೋದು ಮಸಾಲೆ ಸಪ್ರೇಟು, ಅನ್ನ ಸಪ್ರೇಟ್ ಇರ್ತೈತೆ. ಈ ಥರ ಮಾಡ್ಕೊಂಡ್ರೆ ಚೆನ್ನಾಗಿರ್ತೈತೆ, ಎಲ್ಲ ಮಿಕ್ಸ್ ಆಗಿ ನೀಟಾಗಿ.
ಈಗ ಮಾಡಿದ್ದೇನೋ ಆಯ್ತು, ಈಗ ರಿವ್ಯೂ ಟೈಮ್. ಮಧು ಅವ್ರ ಬಾಯಿಂದ ರಿವ್ಯೂನ ಕೇಳೋಣ. ಇವಾಗ ಹಾಕೊಡ್ತೀನಿ ಮಧುಗೆ. ಅದ್ರ ಜೊತೆಗೆ ಇಲ್ಲಿ ಚಿಕನ್ ಚಾಪ್ಸ್ನು ಕೂಡ ಮಾಡಿದೀನಿ.
ಈ ರೆಸಿಪಿ ಇವ್ರ ಚಾನಲಲ್ಲೇ ಇದೆ.
ಅಂದ್ರೆ ನನಗೂನು ಒಂದು ರೆಸಿಪಿ ಬೇಕಲ್ವಾ ನಾನ್ ವಿಡಿಯೋ ಮಾಡ್ಬೇಕಾದ್ರೆ, ಅದಕ್ಕೋಸ್ಕರ ಅದನ್ನ ನಾನ್ ಹಾಕೊಂಡಿದ್ದೀನಿ. ಇದನ್ನ ಆಲ್ರೆಡಿ ನನ್ನ ಚಾನಲ್ ಅಲ್ಲಿ ಶೇರ್ ಮಾಡಿದೆ, ಅದಕ್ಕೋಸ್ಕರ ಮಧು ಸಬ್ಸ್ಕ್ರೈಬರ್ಗೋಸ್ಕರ ಇದನ್ನ ಮಾಡಿದ್ದು. ಅದು ನನ್ನ ಸಬ್ಸ್ಕ್ರೈಬರ್ಸ್ಗೋಸ್ಕರ. ಆ ತರ ಅಂತಲ್ಲ, ನೀವು ಎಷ್ಟೊಂದ್ ಜನ ನನ್ನ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಸೊ ಹಂಗಾಗಿ ಒಂದ್ ಇರ್ಲಿ ನಂದ್ರಲ್ಲೂ ರೆಸಿಪಿ ಅನ್ನೋದಕ್ಕೋಸ್ಕರ ನಾನು ಅದನ್ನ ನನ್ನ ಚಾನಲ್ ಅಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇದನ್ನ ನನ್ನ channel name typical home maker Kannadathi ಅಂತ ಹೇಳಿ ನನ್ನ ಚಾನಲ್ ನೇಮು.
ಚಾನಲ್ ನೇಮ್ ಹೇಳಿ.
ಯಾರೆಲ್ಲ ಇಂಟ್ರೆಸ್ಟ್ ಇದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೇನೆ ಇವಾಗ ಮಧುಗೆ ಹಾಕೊಡ್ತೀನಿ, ಟೇಸ್ಟ್ ಹೇಗಿದೆ ಅನ್ನೋದನ್ನ ಕೇಳ್ತೀನಿ. ತಿನ್ನೋ ಟೇಸ್ಟ್ ಹೇಳು ಮಧು.
ಫ್ರೆಂಡ್ಸ್, ಕೊನೆಗೂ ಬಿರಿಯಾನಿ ರೆಡಿ ಆಯಿತು. ನನ್ನ ಫೇವ್ರೇಟ್ ನಿಮ್ಗೆ ಗೊತ್ತು, ನಂಗೆ ಬಿರಿಯಾನಿ ಎಷ್ಟು ಇಷ್ಟ ಅಂತ. ನೋಡೋಣ, ಟೇಸ್ಟ್ ಹೇಳ್ಬಿಟ್ಟು ನೋಡ್ಬಿಟ್ಟು ಹೇಳ್ತೀನಿ ಹೆಂಗೈತೆ ಅಂತ. ಜೊತೆಗೆ ಚಿಕನ್ ಚಾಪ್ಸು. ಇದು ತುಪ್ಪ ಏನು ಹಾಕ್ಲಿಲ್ಲ, ತುಪ್ಪ ಏನು ಹಾಕ್ಲಿಲ್ಲ ಫ್ರೆಂಡ್ಸ್.
ತುಪ್ಪ ಏನೋ ಹಾಕಿಲ್ಲ,
ಬೆಂದಿರೋದು ಅಷ್ಟೇ ಸಾಫ್ಟಾಗಿ ಚೆನ್ನಾಗಿ ಬಂದೈತೆ. ನಿಜ ಸೂಪರ್ ಐತೆ.
ಸೂಪರ್ ಆಗೈತಾ?
ಒಂಥರ ನಾಟಿ ಕೋಳಿ ಮಾಡ್ದಂಗೆ ಟೇಸ್ಟ್ ಇರ್ತೈತೆ.
ನಾಟಿ ಕೋಳಿ ಅಂದ್ರೆ ನಾಟಿ ಸ್ಟೈಲಲ್ಲಿ ಮಾಡೋದೆಲ್ಲ ನಾಟಿ ಕೋಳಿ ಟೇಸ್ಟೇನೆ ಬರುತ್ತೆ.
ನಿಜ ಯಾರು ನಂಬಲ್ಲ ಇದು ಬಾಯ್ಲರ್ ಕೋಳಿ ಅಂತ ಹೇಳಿದ್ರೆ. ನಾಟಿ ಕೋಳಿ ಮಾಡಿದ್ರೆ ಟೇಸ್ಟ್ ಹೆಂಗಿರ್ತದೆ, ಸೇಮ್ ರೈಸ್ ಟೇಸ್ಟ್ ಅದೇ.
ಇಲ್ಲೆಲ್ಲ ನಾರ್ಮಲ್ ಆಗಿ ಬಿರಿಯಾನಿ ಹಿಂಗೆ ಇರುತ್ತೆ ಹೋಟೆಲ್ಗಳಲ್ಲಿ, ನಾಟಿ ಸ್ಟೈಲ್ದು ದೊನೆ ಬಿರಿಯಾನಿ ಆ ಥರದ್ದೆಲ್ಲ ತಗೊಂಡ್ರೆ.
ಸಕ್ಕತ್ತಾಗೈತೆ.
ಸಖತ್ತಾಗೈತಾ? ಚಾಪ್ಸ್ ನೋಡಿ ಹೇಳು, ಚಾಪ್ಸ್ ಟೇಸ್ಟು
ಫುಡ್ ಕಲರು ಹಾಕ್ಲಿಲ್ಲ, ಗ್ರೀನ್ ಗ್ರೀನು.
ಎಲ್ಲ ಫುಲ್ ತಟ್ಟೆನೆ, ತಟ್ಟೆ ಬ್ಲೂ, ಅದು ಗ್ರೀನ್ ಗ್ರೀನ್.
ಚೆನ್ನಾಗೈತೆ. ಚಿಕನ್ ಚಾಪ್ಸ್ ರೆಸಿಪಿ ಬೇಕಾದ್ರೆ ಟಿಪಿಕಲ್ ಹೋಮ್ ಮೇಕರ್ ಕನ್ನಡತಿ ಇವ್ರ ಚಾನಲಲ್ಲಿ ನೋಡಿ ಫ್ರೆಂಡ್ಸ್. ಚೆನ್ನಾಗಿದೆ, ಸಖತ್ತಾಗಿದೆ ರೆಸಿಪಿ.
ಸಖತ್ತಾಗೈತಾ? ಅದಕ್ಕೂ ಕೂಡ ಸೋಂಪು ಹಾಕಿ ಮಾಡಿರೋದು. ಹಸಿಮೆಣಸಿನ್ಕಾಯಿ ಹಾಕಿರೋದಕ್ಕೆಲ್ಲ ಸೋಂಪು ಯೂಸ್ ಮಾಡಿದ್ರೆ ಅಸಿಡಿಟಿ ಆಗಲ್ಲ, ಆಮೇಲೆ ಫ್ಲೇವರ್ ಚೇಂಜ್ ಇರುತ್ತೆ.
ಚೆನ್ನಾಗಿದೆ,
ನಾರ್ಮಲ್ ಆಗಿ ರೆಸ್ಟೋರೆಂಟ್ ಅಲ್ಲೆಲ್ಲ ಸೋಂಪನ್ನ ಯೂಸ್ ಮಾಡ್ತಾರೆ. ಮಧು ಮನೇಲಿ ತಿನ್ಬೇಕಾದ್ರೆ ಬೇರೆ ತರ ತಿಂತಾಳೆ, ಇಲ್ಲಿ ನಾಚ್ಕೊಂಡ್ ತಿಂತಾಳೆ ನಮ್ಮ ಮನೆಯಲ್ಲಿ.
ಸೂಪರ್ ಆಗಿದೆ. ನೋಡೋರ್ಗೆ ಶಾಕ್ ಆಗಿರ್ತದೆ, ಇಷ್ಟು ಡೀಸೆಂಟ್ ಆಗಿ ತಿಂತಾವಳಲ್ಲ.
ಡೀಸೆಂಟ್ ಇಲ್ವಲ್ಲ, ಅದ್ ನನ್ಗೆ ಶಾಕ್ ಆಗ್ತಿದೆ. ನಾನು ವಿಡಿಯೋಸ್ ನೋಡ್ತೀನಲ್ಲ, ಅಲ್ಲೇ ಬೇರೆ ಮಧು ಇಲ್ಲೇ ಬೇರೆ ಮಧು ಅಲ್ಲ ಊಟ ಟೈಮಲ್ಲಿ ಅಂತ.
ಅನ್ನ ಪರ್ಫೆಕ್ಟ್ ಆಗಿ ಬೆಂದೈತಾ?
ಕರೆಕ್ಟಾಗಿ ಬೆಂದೈತೆ. ಒಂಥರ ಜಾಸ್ತಿ ಅಗದಿಯೋ ಥರ ಏನಿಲ್ಲ, ಸಾಫ್ಟಾಗಿ ಉದ್ರುದ್ರಾಗೂ ಐತೆ.
ಏನಿಲ್ಲ, ಸಾಫ್ಟ್ ಆಗಿ ಉಡಿ ಉಡಿಯಾಗೂ ಇದೆ ಅಲ್ವಾ, ಸಾಫ್ಟ್ ಆಗಿ ನೆನ್ಸಿರೋದ್ರಿಂದ ಸಾಫ್ಟ್ ಬರುತ್ತೆ, ಉಡಿನೂ ಇರುತ್ತೆ ಹಾಗೇನೆ.
ಫ್ಲೇವರ್ ಸಖತ್ತಾಗಿ ಕೊಡ್ತೈತೆ ಮಸಾಲೆ ಹಾಕ್ತಾ ಇದ್ರು.
ಯಾವುದೇ ಬೇರೆ ಮಸಾಲೆ ಇಲ್ಲದೆ ಇದ್ರು.
ಟ್ರೈ ಮಾಡಿ ಫ್ರೆಂಡ್ಸ್, ಈಸಿ ಮತ್ತೆ ಟೇಸ್ಟು ಈಸಿ ಅನ್ನಿಸ್ತು. ನಾನು ಮಾಡೋದಕ್ಕಿಂತ ಈಸಿ ಅನ್ನಿಸ್ತು.
ಅಂದ್ರೆ ಒಂದೇ ಸರಿ ಹಾಕಿ ರುಬ್ಬು, ಎಲ್ಲ ಮಿಕ್ಸ್ ಮಾಡು, ಇಡೋ ಅಷ್ಟೇನೆ. ಗುಲಾಬಿ ಹೂವು ಇದ್ದಿದ್ದೆಲ್ಲ ಅದನ್ನು ತೆಗೆದು ಬೆಳಗ್ಗೆ ದೇವ್ರಿಗೆ ಮಾಡಿಸ್ಬಿಟ್ಟು ಇವಾಗ ನೆನ್ಪು ಮಾಡ್ಕೊತಾ ಇದೀನಿ, ಹೂವನೇ ಇಲ್ವಲ್ಲ, ಸಾವಂತಿಗೆ ಹೂ ಕೊಡ್ತಾ ಇದ್ದೀನಿ ಅರ್ಶಿನ ಕುಂಕುಮಕ್ಕೆ. ಇನ್ನು ಎಲೆ ಅಡಿಕೆ ಏನೂ ಇಲ್ಲ. ತೆಂಗಿನಕಾಯಿ ಕೊಡೋಣ ಅಂದ್ರೆ ಅವಳೇ ನಂಗೆ ತಂದು ಕೊಟ್ಟಿರೋದು, ಅವಳಿಗೆ ಏನು ಮತ್ತೆ ಹೊರ್ಸ್ ಕಳಿಸ್ಲಿ ಅಂತ ಅದನ್ನು ಕೊಡ್ತಾ ಇಲ್ಲ. ನೋಡೋಣ ನೆಕ್ಸ್ಟ್ ಟೈಮ್ ಬರೋದ್ರೊಳಗೆ ಜೊತೆಗೆ ಇನ್ನೊಂದು ಪಾಪು ಇಟ್ಕೊಂಡು ಬರ್ಲಿ. ನೆಕ್ಸ್ಟ್ ಟೈಮ್ ಬರೋದ್ರೊಳಗೆಲ್ಲ ಟೈಮ್ ಬೇಕಾಗುತ್ತೆ. ಇನ್ನು ಮುಂದೆ ಬರೋ ದಿನಗಳಲ್ಲಿ ಜೊತೆಗೆ ನಮ್ ಕನುಷಿ ತರನೇ ಭಯ ಬಿದ್ದವಳೆ ಕನುಷಿ ತರದವಳು ಬೇಡ ಅಂತ ಭಯ ಅನ್ಸ್ತಿದೆ. ಒಂದ್ ಮಗು ಇಟ್ಕೊಂಡ್ ಬರೋ ತರ ಆಗ್ಲಿ
ಆಟ ಆಡೋಕೆ ಜೊತೆಗೆ.
ಏನಿವಾಗ ಟೈಮ್ ಆಯ್ತು, ಮಧುನು ಹೊರಡ್ತಿದ್ದಾಳೆ. ಹೇಳ್ಬಿಡು ನೀವೇನು ಸಬ್ಸ್ಕ್ರೈಬ್
ಫ್ರೆಂಡ್ಸ್ ಬಂದಿದ್ದು ಖುಷಿ ಆಯ್ತು ನನಗಂತೂ ಸಿಕ್ಕಾಪಟ್ಟೆ. ಒಂಥರ ಚೇಂಜಸ್ ಅಂತೂ ಮೈಂಡ್ ಅಂತೂ ಫ್ರೆಶ್ ಆಯ್ತು. ನಮ್ಮ ಮನೆ ನೋಡಿ ನೋಡಿ ಯಾವಾಗಲೂ ಬೇಜಾರಾಗ್ಬಿಟ್ಟಿತ್ತು. ಕೇಳ್ತಿದ್ರಲ್ಲ ಸ್ಪೆಷಲ್ ಆಗಿ ಮಾಡಿ ಏನಾದರೂ ವಿಡಿಯೋ ಅಂತ, ಕೆಲವ್ರು ಕೇಳ್ತಾ ಇದ್ರಿ, ಕೆಲವ್ರು ಇಷ್ಟಪಟ್ಟು ಡೈಲಿ ವಿಡಿಯೋಸ್ ನೋಡ್ತಾ ಇದ್ರಿ.
ಬಾಯ್
ಸ್ಪೆಷಲ್ ವಿಡಿಯೋ ಮಿಸ್ ಮಾಡದೆ ಜಾಸ್ತಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಎಲ್ರಿಗೂ ಹೆಂಗ ಅನಿಸ್ತು ಅಂತ. ನನ್ನ ಜಾಸ್ತಿ ಚೆನ್ನಾಗಿ ನೋಡ್ಕೊಂಡಿದ್ದೀವ್ರೆ.
ಪಾಪ ಈ ಮದ್ವೆ ಆದಾಗ ಹೊಸದಾಗಿ ಹೆಣ್ಣು ಹೋಗ್ಬೇಕಾದ್ರೆ ಅಳ್ತಾರಲ್ಲ, ಹಂಗೆ ಬೇಜಾರಲ್ಲ ಅವಳೆ ನಮ್ ಕನುಷಿ, ಯಾಕೋ ಮಧುನ ಕಳ್ಸ್ಕೊಡಕಲ್ವೇನೆ.
ರಾತ್ರಿ ಡೈರೆಕ್ಟರ್ ಆಗಿದ್ರು, ನಾನು ಆಕ್ಟರ್ ಆಗಿದ್ದೆ, ಹೀರೋಯಿನ್ ತರ ಫೀಲ್ ಮಾಡ್ಕೊಂಡು. ಓಕೆ
ಇವಾಗ ಹೋಗ್ಬೇಕಾ ಹೋಗ್ಬೇಕಾ ಅಂತ ಕೇಳ್ತಾವಳೆ, ಇಲ್ಲೇ ಇರಿಸ್ಕೊಳ್ಳೋ ಪ್ಲಾನ್ ಅಲ್ಲ ಅವಳೆ. ಶಿವಣ್ಣ ಏನಾದ್ರು ತಕೊಂಡು ಒಡೆಯಾಗ ಬಂದ್ಬಿಡ್ತಾರೆ ಅಂತ ಬೇಡ ಕಳ್ಸೋಣ ಸುಮ್ನೆ ಇರು ಕನುಷಿ ಅಂತ ಕಳ್ಸ್ಕೊಡ್ತಾ ಇದೀವಿ. ಇನ್ನು ಅವಳು ಕೂಡ ಹೊರಟಿದ್ದಾಳೆ. ಹಾಗೆ ನನ್ ಕಡೆಯಿಂದ ನಿಮ್ಗೆಲ್ರಿಗೂ ಕೂಡ ಬಾಯ್.
ಫ್ರೆಂಡ್ಸ್, ಕೊನೆಗೂ ಮನೆಗೆ ಬಂದೆ ಫ್ರೆಂಡ್ಸ್. ನಾನು ಇವತ್ತು ಮನೆಗೆ ಬರಲ್ಲ, ಮುಗೀತು ನನ್ನ ಕತೆ ಇವತ್ತು ಅನ್ಕೊಂಡೆ ಫ್ರೆಂಡ್ಸ್. ಯಾಕೆ ಅಂದರೆ ಎಲ್ಲೋ ಇಳ್ಕೊಬಿಟ್ಟಿದ್ದೀನಿ ಫ್ರೆಂಡ್ಸ್. ನನ್ನ ಮಾಪ್ ಹಾಕೊಂಡು ಲೈಫಲ್ಲಿ ಇನ್ನು ನಾನು ಮಾಪ್ ಹಾಕೊಂಡು ಎಲ್ಲೂ ಹೋಗಲ್ಲ, ಲೊಕೇಶನ್ ನೋಡ್ಕೊಂಡು ಏನೋ ಗೊತ್ತಾಗಲ್ಲ ಅಂದ್ಬಿಟ್ಟು ಫಸ್ಟ್ ಟೈಮ್ ಹೋಗ್ಬಿಟ್ಟು ನೀಟಾಗಿ ಬಂದೆ ಫ್ರೆಂಡ್ಸ್. ಫಸ್ಟ್ ಟೈಮ್ ಹೋದಾಗ ಮಾಪ್ ಹಾಕೊಂಡಿಲ್ಲ ಏನಿಲ್ಲ, ನೀಟಾಗಿ ಹೋಗ್ಬಿಟ್ಟು ಬಂದೆ. ಇವತ್ತು ಮಾಪ್ ಕೊಡ್ತಿತ್ತು ಕೆಲಸ, ನನ್ನ ಗಂಡನ್ ಕಾಣ್ದಂಗೆ ಹೋಗ್ಬಿಡ್ತಿದ್ದೆ ಫ್ರೆಂಡ್ಸ್. ಎಲ್ಲ ಇಳ್ಕೊಬಿಟ್ಟಿದ್ದೀನಿ ನಾನು. ಹಿಂದಕ್ಕೆ ಫೋನ್ ಮಾಡ್ತಾ ಇದ್ದೀನಿ, ಬಾ ಕಾಪಾಡಿ ಹಿಂಗೆ ಇಳ್ಕೊಬಿಟ್ಟಿದ್ದೀನಿ ಅಂದ್ರೆ, ಏ ಹೋಗ್ ಪೊಲೀಸ್ ಹಿಡಿತಾರೆ, ಹೆಲ್ಮೆಟ್ ಇಲ್ಲ ಅಂತೈತೆ. ಹಿಂಗೆ ನಾ ಇಂತ ಗಂಡ ನಂಬ್ಕೊಂಡಿದ್ರೆ ಅಷ್ಟೇ,
ಇಲ್ಲಿ ಅಮಿತ್ ನಗರ ಕೆಳಗಡೆ ಅಂತಾಳೆ.
ನನ್ಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಹೆಂಡ್ತಿನ ಆವಾಗ ಅವಾಗ ಕರ್ಕೊಂಡೋಗಿ ಸ್ಟಾಪ್ಗಳೆಲ್ಲ ತೋರಿಸ್ಬೇಕು, ಇಲ್ಲಿ ಇಲ್ಲಿ ಇಳ್ಕೊಬೇಕಮ್ಮ ಅಂತ.
ನಿಮ್ಮ 100 ಸತಿ ಹೋಗೋದ್ ಕಂಡು ನಡಿ.
ನನ್ ನಿಜ ಗೊತ್ತಾಗಲ್ಲ ಫ್ರೆಂಡ್ಸ್. ಇವು ಅದು ಬೇರೆ ಒಂದ್ ಆಟೋ ಬರೋಣ ಅನ್ಬಿಟ್ಟು ಆಟೋದಲ್ಲಿ ಬರೋಣ ಅಂತ ಹತ್ಬಿಟ್ನಾ, ಆ ಅಣ್ಣ ಮೇನ್ ರೋಡಲ್ಲಿ ಕರ್ಕೊ ಬರ್ತಾ ಇಲ್ಲ, ಹೆಂಗೆಂಗೋ ಸಂದಿಗೊಂದಿಲ್ ಹೋಗ್ತೈತೆ. ಇವತ್ತು ನನ್ ಕಣ್ಣು ಕಿಡ್ನಿ ಸೇಲು ಮುಗೀತ್ ನನ್ ಕತೆ ಅನ್ಕೊಬಿಟ್ಟಿದ್ದೆ ಫ್ರೆಂಡ್ಸ್. ಆಮೇಲೆ ನೋಡಿದ್ರೆ ಅವರು ಸಂದಿಗಿಂದೆ ಅಂದ್ರೆ ಶಾರ್ಟ್ ಕಟ್ ಅಲ್ಲಿ ಕರ್ಕೊ ಬರ್ತಾರೆ ಅವರು ಓಲಾದವರು ಅಂತ ಆಮೇಲೆ ಗೊತ್ತಾಯ್ತು.
ತಿನ್ನ.
ಏನ್ ಹುಡುಕ್ತಾ ಇದೆಯಾ ಬಾ ಶಿವಕುಮಾರ?
ಅಲ್ಲಿ ಊಟ ಐತೆ, ಎತ್ಕೋ, ಅಕ್ಕ ಕಳ್ಸ್ಕೊಟ್ಟಿದ್ ನಿಂಗೋಸ್ಕರ.
ಇದೇ ಇದು.
ಅದ್ ಕವರ್ ಎಲ್ಲ ಇಕ್ಕಪ್ಪಿ, ನಮ್ಮ ಫ್ರೆಂಡ್ಸ್ ನಾಳೆ ಶೇರ್ ಮಾಡೋಣ ಅಂತಿದ್ದೀನಿ. ಊಟದ ಬಾಕ್ಸ್ಗಳು ಎತ್ಕೋ ಮಾತ್ರ, ಸಾರಿ ಊಟದ ಬಾಕ್ಸ್ಗಳು ಮಾತ್ರ ಎತ್ಕೋ. ಎಲ್ಲ ಪ್ಯಾಕ್ ಮಾಡಿ ನೀಟಾಗಿ ಚೆಲ್ಬಾರ್ದು ಅಂತ ಕಳ್ಸ್ಕೊಟ್ಟೈತೆ. ಇದು ಬೆಳಗ್ಗೆ ತೋರಿಸಿದ್ನಲ್ಲ ಫ್ರೆಂಡ್ಸ್ ಬಿರಿಯಾನಿ, ಇದು ಚಿಕನ್ ಚಾಪ್ಸು, ಇದು ನನ್ನ ಫೇವ್ರೆಟ್ ಮಾವಿನಕಾಯಿ ಉಪ್ಪಿನಕಾಯಿ, ಇದು ನನ್ನ ಫೇವ್ರೆಟ್ ಪಾನಿಪುರಿ ಪೇಸ್ಟ್. ಪಾನಿಪುರಿ ಪೇಸ್ಟ್ ಮಾಡೋದು ಇನ್ನೊಂದಿನ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇವಿಷ್ಟು ಕಳ್ಸ್ಕೊಟ್ಟವ್ರೆ. ಜೊತೆಗೆ ಇನ್ನೂ ಜಾಸ್ತಿ ಐಟಮ್ಸ್ ಎಲ್ಲ ಇದಾವೆ ಫ್ರೆಂಡ್ಸ್, ಅದು ನಾಳೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಇವತ್ತು ಅಲ್ಲೆಲ್ಲೋ ಕಳ್ದೋಗಿದ್ದಕ್ಕೆ ಶಾಕಿಂದ ಇನ್ನ ಹೊರಗೆ ಬರೋಕ್ಕೆ ನನಗೆ ಒಂದ್ 2-3 ಗಂಟೆ ಟೈಮ್ ಬೇಕು. ಫುಲ್ ವೈಬ್ರೇಷನ್ ಫ್ರೆಂಡ್ಸ್ ಆಟೋದಲ್ಲಿ ಕುತ್ಕೊಂಡಾಗ. ನಾನು ಕುತ್ಕೊಂಡಿದ ತಕ್ಷಣ ಫುಲ್ ಹಿಂದಿರಲ್ಲೇ ಮಾತಾಡ್ತಿದ್ದ ಅಪ್ಪ, ಯಾರ ಜೊತೆ ನಾ ಇಯರ್ಫೋನ್ ಹಾಕೊಂಡು. ನನಗೆ ಫುಲ್ಲು ಟೆನ್ಷನ್ ಆಗ್ತೈತೆ, ಭಯ ಆಗ್ತೈತೆ, ಯಾರಿಗೇನ್ ಹೇಳ್ಬೇಕು ಗೊತ್ತಾಗ್ತಾ. ನನ್ನ ಗಂಡನ್ ಫೋನ್ ಮಾಡಿದ್ರೆ ಬರ್ತಾ ಇಲ್ಲ. ಯಪ್ಪ ದೇವ್ರಣಪ್ಪಿ, ಯಪ್ಪ ಬೇರೆ ಒಂಥರ ಗಡ್ಡ ಬಿಟ್ಕೊಂಡು ಒಂಥರ ಆಯ್ತಾ.
ಸಾವಿರ ಕೊಪ್ಪಳ.
ಹಿಂದಿಲೇ ಮಾತಾಡ್ತೈತಿ ಇಯರ್ಫೋನ್ ಹಾಕೊಂಡು. ನಾನು ನನ್ನ ನಾಳೆಯಿಂದ ನನ್ನ ಕಿಡ್ನಿ ಯಾರ ಹತ್ರ ಇರ್ತೈತೋ, ನನ್ನ ಕಣ್ಣು ಯಾರ ಹತ್ರ ಇರ್ತೈತೋ ಅಂತ ಎಲ್ಲ ಯೋಚನೆ ಮಾಡ್ಕೊಂಡೆ. ಅಳುನೇ ಬಂದ್ಬಿಟ್ಟಿದ್ಯಪ್ಪ, ಬದುಕಿ ಬಂದೆ.
ಇದೇನಾ ಬಿರಿಯಾನಿ?
ಹೆಂಗೈತಪ್ಪ
ಸೂಪರ್ ಆಗಿದೆ.
ಪಾಪ? ನಿನ್ನೆ ಅನ್ನ ಸಾಂಬಾರ್ ಮಾಡಿಟ್ಬಿಟ್ಟು ಹೋಗಿದ್ದೆ. ಇವತ್ ಮಾತ್ರ ಉಪವಾಸ ಇದ್ದಿದ್ದು ಅಷ್ಟೇ. ಶಿವ ಉಪವಾಸ ಇಲ್ಲ ಫ್ರೆಂಡ್ಸ್. ಈಗ ನಾನು ಬರೋಕ್ ಅರ್ಧ ಅವರ್ ಹಿಂದೆ ಕುಷ್ಕ ತಂದು ತಿಂದಿರೋದು ಅಣ್ಣಯ್ಯ.
ಸೂಪರ್ ಆಗಿದೆ.
ಫ್ರೆಂಡ್ಸ್, ನನ್ನ ಫೇವ್ರೇಟ್ ಬರ್ತಾ ಮಾವಿನ ಹಣ್ಣು ತಗೊಬಂದೆ. 4 ಮಾವಿನ ಹಣ್ಣು 100 ರೂಪಾಯಿ, ಕೆಜಿ 100 ರೂಪಾಯಿ. ನನ್ನ ಫೇವ್ರೆಟ್. ಶಿವ ಕೇಳಿ ಕೇಳಿ ಸಾಕಾಯ್ತು, ತಂದಿಲ್ಲ, ಅದಕ್ಕೆ ನಾನು ತಗೊಬಂದೆ. ಟಾಮ್ಲಮ್ಮ ಅವನ್ಗೆ ಹೋಗ್ಬೇಕು. ಈಗ ಫುಲ್ ರೆಸ್ಟ್ ಮಾಡ್ಬೇಕು ನಾನು. ಫುಲ್ಲು ಸೆಕೆ ಆಗ್ತೈತೆ ಒಪ್ಪಿ. ಬಸ್ಸಲ್ಲಿ ಬಂದಿರೋದ್ಕಿಂತ ಅಲ್ಲಿ ಕಳೆದೋಗಿರೋ ಭಯ ಎಷ್ಟಿರ್ತೈತೆ ಫ್ರೆಂಡ್ಸ್, ಚಿಕ್ಕ ಮಕ್ಕಳಿಗೆ ಹಂಗೇನೆ.
ಏನು ಬಯ್ಯನ?
ಅಪ್ಪಿ ಎಲ್ಲಾದ್ರೂ ಕರ್ಕೊಂಡೋಗಿ ನನ್ನ ತೋರ್ಸಿದ್ರೆ ನೀನು ಇವತ್ತು ನನ್ನ ಧೈರ್ಯವಾಗಿ ಎಲ್ಲ ಕಳ್ದೋಗಿದ್ರೆ ಧೈರ್ಯವಾಗಿ ಬರ್ತಿದ್ದೆ ಫೈಟ್ ಮಾಡ್ಕೊಂಡು.
ನಿಂಗೆ ಒಂದ್ಸತಿ ಹೋಗಿದ್ದಲ್ಲ?
ಒಂದ್ಸಲ ಹೋಗಿದ್ದೆ, ಎರಡನೇ ಸಲ ಮಾಪ್ ಹಾಕೊಂಡು ಮಾಪು ಸ್ಟಾಪ್ ಅಲ್ಲೇ ತೋರಿಸ್ತು ಫ್ರೆಂಡ್ಸ್, ಅಲ್ಲೇ ಹೇಳ್ಕೊಬಿಟ್ಟೆ. ಸಪ್ಪ ಇನ್ಮೇಲೆ ನನ್ನ ಲೈಫಲ್ಲಿ ಮಾಪ್ ಓಪನ್ ಮಾಡೋ ಸಹ ನೋಡಲ್ಲ. ಅಂದ್ರೆ ಕೆಲವ್ರು ಜಾಸ್ತಿ ಜನಕ್ಕೆ ಹೆಲ್ಪ್ ಆಗ್ತೈತೆ. ಇದು ಇವತ್ತು ಯಾಕೆ ನನ್ನ ಟೈಮ್ ಕೆಟ್ಟಿತ್ತೋ ಏನೋ ಗೊತ್ತಿಲ್ಲ, ಜಸ್ಟ್ ಮಿಸ್ಸು. ಹೋಗ್ಲಿ ಬಿಡಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿ, thank you so much. Bye bye friends.